ಬೆಂಕಿ ಬೀಳ್ತದೆ ಸರ್, ಇಡೀ ರಾಜ್ಯದಲ್ಲಿ ಬೆಂಕಿ ಹತ್ತದೆ. ಸುಮ್ಮನೆ ಇರೋದಿಲ್ಲ ಯಾರನ್ನು. ನಮ್ಮ ಸಮಾಜ ಅಂತಲ್ಲ, ಎಲ್ಲರನ್ನೂ ಒಗ್ಗೂಡಿಸ್ಕೊತೀವಿ.
ಹ್ಮ್
ಕರ್ನಾಟಕ ರಾಜ್ಯದಲ್ಲಿ ಇವತ್ತು ನೂರ ಮೂವತ್ತೆಂಟು ಸೀಟ್ ಬರಬೇಕಾದ್ರೆ ಸಿದ್ದರಾಮಯ್ಯನ ಮುಖ ನೋಡಿ ಓಟ್ ಹಾಕಿದ್ದಾರೆ ಸರ್.
ಹ್ಮ್
ಸಿದ್ದರಾಮಯ್ಯನವರಂಥ ರಾಜಕಾರಣಿ ದೇಶದಲ್ಲಿ ಹುಡುಕರು ಯಾರೂ ಸಿಗೋದಿಲ್ಲ.
ಹ್ಮ್
ಅಂಥವ್ರನ್ನ ಅಧಿಕಾರದಿಂದ ಇಳಿಸಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಕಾಂಗ್ರೆಸ್ ನಿರ್ನಾಮ ಆಗುವಂಥ ಪರಿಸ್ಥಿತಿ ಕೂಡ ಬರ್ಬೋದು. ಸಿದ್ದರಾಮಯ್ಯನವರು ಕಾಂಗ್ರೆಸ್ಗೆ, ಕರ್ನಾಟಕಕ್ಕೆ ಇವತ್ತು ಅನಿವಾರ್ಯ.
ಹ್ಮ್
ಅವರಲ್ಲೇ ಇದ್ದಾರೆ, ಎಲ್ಲ ಸ್ವಾಮೀಜಿಗಳು ಅವ್ರು ಬೆಂಬಲಕ್ಕಿದ್ದಾರೆ. ಅವರೂ ಸಮುದಾಯದ ಎಲ್ಲ ಇವ್ರನ್ನ ಕರೆಸಿ ಸಿದ್ದರಾಮಯ್ಯ ಬೆಂಬಲ ಇರಿ ಅಂತ ಕೂಡ ಹೇಳಿದ್ದಾರೆ.
ಇದಕ್ಕೆ ನಿಮ್ಮ ಮಠ ಅಥವಾ ಸ್ವಾಮೀಜಿಗಳು ಕೂಡ ಕನಕ ಪೀಠ ಬರ್ತಾರಾ?
ಬರ್ತಾರೆ, ನಮ್ಮ ಜೊತೆ ಇರ್ತಾರೆ, ನಮ್ಮ ಜೊತೆ ಬೀದಿಗಿಳಿತಾರೆ.
ಕ್ರಾಂತಿ ಅಂದ್ರೆ ಯಾವ ರೀತಿ ಕ್ರಾಂತಿ ಆಗುತ್ತೆ ನಿಮ್ಮ ಪ್ರಕಾರ ಒಂದೆಲ್ಲ ಬದಲಾವಣೆ ಮಾಡಿದ್ರೆ?
ಕಾಂಗ್ರೆಸ್ ಪಕ್ಷ ಉಳಿಯೋದು ಕಷ್ಟ ಆಗುತ್ತೆ ಸರ್. ಮೊನ್ನೆ ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರು ನೋಡಿ ಓಟ್ ಹಾಕಿದ್ದಾರೆ. ಅವರಿಲ್ಲದೆ ಅವ್ರು ಏನಾಗುತ್ತೆ, ಅರ್ಧ ಹಂಚಿ ಹೋಗುತ್ತೆ. ಸ್ವಾಭಿಮಾನಕ್ಕೆ ಧಕ್ಕೆ ಆದರೆ ಯಾರಿಗೆ ಎದುರಲ್ಲ, ಯಾವುದಕ್ಕೂ ಅವರು ಹಿಂದೆ ಹೋಗುವಂಥ ವ್ಯಕ್ತಿತ್ವನೇ ಅಲ್ಲ ಅವರು.
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಳ್ಳಿ. ರಾಜ್ಯ ಕುರುಬರ ಸಂಘದ ಪ್ರಧಾನ ಕಾರ್ಯದರ್ಶಿ ಸೋಮಶೇಖರ್ ನಮ್ಮ ಜೊತೆ ಇದ್ದಾರೆ. ಪ್ರಸಕ್ತ ವಿದ್ಯಮಾನಗಳ ಸಂಬಂಧಪಟ್ಟಂತೆ ಒಂದಷ್ಟು ಮಾತಾಡ್ತಾರೆ. ಅದಕ್ಕಿಂತ ಮುಂಚೆ ಸಂಘದಿಂದ ಒಂದು ಬಹಳ ಪ್ರಮುಖವಾದಂಥ ಒಂದು ವಿದ್ಯಾರ್ಥಿ ನಿಲಯ ಕಟ್ಟಡವನ್ನು ಕಟ್ತಾ ಇರುವಂಥದ್ದು, ಆ ಬಗ್ಗೆ ಮಾತಾಡ್ತಾರೆ. ಯಾವತ್ತು ಕಟ್ಟಡ ಕಟ್ತಾ ಇರುವಂಥದ್ದು?
ನಮಸ್ಕಾರ. ಈಗ ಬುಧವಾರ ಹನ್ನೆರಡನೇ ತಾರೀಕು ಹತ್ತುವರೆಗೆ ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಬಂದು, ಬೈರತಿ ಬೈ ಸುರೇಶ್ ಅವರು ಹಾಗೆ ಎಲ್ಲ ಸಮಾಜದ ಮಾಜಿ ಮಂತ್ರಿಗಳು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ನಮ್ಮೆಲ್ಲ ಜಿಲ್ಲಾಧ್ಯಕ್ಷರುಗಳು ಮತ್ತು ತಾಲೂಕಾಧ್ಯಕ್ಷರುಗಳು, ನಮ್ಮ ಸಮಾಜದ ಸ ಏನು ಪದಾಧಿಕಾರಿಗಳು, ನಿರ್ದೇಶಕರುಗಳು, ಎಲ್ಲ ಮುಖಂಡರು, ಬಂಧುಗಳು ಬಂದು ಅವತ್ತೊಂದು ದಿವಸ ಒಂದು ಹಬ್ಬದ ರೀತಿಯಲ್ಲಿ ಒಂದು ಒಂದು ಶಂಕುಸ್ಥಾಪನೆಯನ್ನು ಮಾಡಬೇಕು ಅಂತ ಒಂದು ಈ ಕಾರ್ಯವನ್ನು ಮಾಡ್ಕೊಳ್ತಾ ಇದ್ದೀವಿ. ಈಗ ಈ ಡಿ ಪಿ ಯು ಸಿ ಮತ್ತು ಡಿಗ್ರಿ ಹುಡುಗರು ಕೊಡೋದಿಲ್ಲ. ಯಾಕೆ ಅಂತಂದರೆ ಅವರು ಆಯಾ ಜಿಲ್ಲೆಗಳಲ್ಲಿ ಪಿ ಯು ಸಿ ಮತ್ತು ಡಿಗ್ರಿ ಓದುವಂಥ ವ್ಯವಸ್ಥೆಗಳಿರುತ್ತೆ, ಅವರು ಅಲ್ಲೇ ಓದಬೇಕು. ಆಮೇಲೆ ಇಟ್ಟು ಏನಾದ್ರು ಟೆಕ್ನಿಕಲ್ ಕೋರ್ಸಸ್ಸು, ಆಮೇಲೆ ಜಾಬ್ ಓರಿಯೆಂಟೆಡ್ ಕೋರ್ಸಸ್ಸು, ಆಮೇಲೆ ಇಂಜಿನಿಯರಿಂಗು ಮತ್ತು ಮೆಡಿಕಲ್ಲು, ಈ ಥರ ಕೋರ್ಸ್ಗಳು ಓದುವಂಥ ವಿದ್ಯಾರ್ಥಿಗಳಿಗೆ ಬಾ ಅದರಲ್ಲೂ ಬಡ ವಿದ್ಯಾರ್ಥಿಗಳಿಗೆ ಮೂಲ ಒಂದು ಉದ್ದೇಶ ಇಟ್ಕೊಂಡು ನಾವು ಮಾಡಬೇಕು ಅನ್ನೋದು ಮಾಡ್ತಾಯಿದ್ವಿ.
ಸೋಮಶೇಖರೇ, ಇದನ್ನು ಹೊರತುಪಡಿಸಿ ನೀವು ಸಮುದಾಯವಾರು ಸಂಘ ಅಂತ ಬಂದಂಥ ಸಂದರ್ಭದಲ್ಲಿ ಸಂಘ ಮತ್ತು ಸಮುದಾಯ ಅಂತ ಬಂದ್ರೆ ಅದು ರಾಜಕೀಯವಾಗಿ ಕೂಡ ನೀವು ಗುರುತಿಸ್ಕೊಳ್ಳೋದು, ಅದು ಬಹಿರಂಗ ಸತ್ಯ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಈಗ ಪ್ರಸ್ತುತ ಚರ್ಚೆ ಆಗ್ತಾ ಇರುವಂಥದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಬದಲಾವಣೆ ಮಾಡುವ ಸಂಬಂಧಪಟ್ಟಂತೆ ಎರಡೂವರೆ ವರ್ಷ ಬಳಿಕ ಅಂತ ಚರ್ಚೆ ಆಗ್ತಾ ಇರುವಂಥದ್ದು.
ಇರ್ಬೋದು
ಕುರುಬರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಸಂಘದ ವತಿಯಿಂದ ನೀವೇನ್ ಹೇಳಕ್ ಬಯಸ್ತೀರಾ?
ನೋಡಿ ಸರ್, ನನಗೆ ಗೊತ್ತಿದ್ದಂಗೆ ನಾವೊಂದು ಸಿದ್ದರಾಮಯ್ಯನವ್ರ ಜೊತೆ ಸುಮಾರು ನಾನು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಅವ್ರ ಜೊತೆ ಇದ್ದೀನಿ ನಾನು.
ಹ್ಮ್
ನನಗೆ ಸಿದ್ದರಾಮಯ್ಯನವರು ಏನು ಅಂತ ಗೊತ್ತಿದೆ.
ಹ್ಮ್ ಒಡನಾಟ ಚೆನ್ನಾಗಿದೆ ಅವ್ರ ಜೊತೆ.
ಸಿದ್ದರಾಮಯ್ಯ ಇದೆ ಇದೆ ಅವ್ರ ಜೊತೆ ನಾವು ಒಡನಾಟದಲ್ಲಿದ್ದೀವಿ. ನಾವು ಅವರು ಅವ್ರನ್ನ ಅನುಯಾಯಿಗಳು ಕೂಡ.
ಹ್ಮ್
ನಾವು ಯಾಕೆ ಮಾತನ್ನು ಹೇಳ್ತೀನಿ ಅಂದರೆ, ಸಿದ್ದರಾಮಯ್ಯನವ್ರ ಪ್ರೌಢತೆ ಏನಿದೆ ರಾಜಕೀಯವಾಗಿ, ಅವ್ರ ಚಿಂತನೆಗಳೇನಿದೆ ರಾಜ್ಯದ ಜನತೆಗಿರ್ಬೋದು, ಏನು ಮಾಡಬೇಕು ಮೂಲಭೂತ ಸೌಕರ್ಯಗಳು, ಅವರು ಕಾಂತರಾಜ್ ವರದಿಯನ್ನು ತೊಗೊಂಬಂದಿದ್ದಿರ್ಬೋದು, ಈಗೇನು ಇನ್ನೊಂದು ವರದಿಯನ್ನು ಮಾಡಿಸ್ತಾ ಇದ್ದೀರಲ್ಲ, ಸಮೀಕ್ಷೆಯನ್ನು ಮಾಡಿಸ್ತಾ ಇದ್ದಾರಲ್ಲ, ಆ ವಿಚಾರವಾಗಿ ಅವರು ಪ್ರ ಎಷ್ಟು ಪ್ರಬುದ್ಧರಾಗಿದ್ದಾರೆ ರಾಜ್ಯದ ಮುಖ್ಯಮಂತ್ರಿಯಾಗಿ ಅಂದರೆ, ಆ ಚಿಂತನೆ ಇಡೀ ದೇಶದಲ್ಲಿ ಯಾವ ಮುಖ್ಯಮಂತ್ರಿಗೂ ಇಲ್ಲ.
ಹ್ಮ್ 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 ಹ್ಮ್
ನಾವು ಯಾಕೆ ಮಾತನ್ನು ಹೇಳ್ತೀವಿ ಅಂದರೆ, ರಾಜಕೀಯವಾಗಿ ಈ ಬಡ ಜನತೆಗೆ ಏನು ಬೇಕಾಗಿದೆ, ಮೂಲಭೂತ ಸೌಕರ್ಯಗಳು ಏನು ಕೊಡಬೇಕು ಅವ್ರಿಗೆ, ವಿದ್ಯೆ, ಅನ್ನ, ಅವ್ರಿಗೇನು ವಸತಿ, ಮೂಲಭೂತ ಸೌಕರ್ಯ ಅಲ್ವಾ, ಅದನ್ನು ಬೇ ಕೊಡಬೇಕಾದ ರೀತಿಯಲ್ಲಿ ಅವರು ಯೋಚನೆ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಯಾವ ಯಾವ ಜನ ಸಮೀಕ್ಷೆಯಲ್ಲಿ ಏನಿದೆ, ಯಾರು ಎಷ್ಟು ದುಡ್ಡಿದೆ ಅಥವಾ ಎಷ್ಟು ಆಸ್ತಿ ಇದೆ, ಎಷ್ಟು ವಿದ್ಯಾವಂತರಿದ್ದಾರೆ, ಎಷ್ಟು ಉದ್ಯೋಗವಂತರಿದ್ದಾರೆ, ಆ ವರದಿಯನ್ನು ತೊಗೊಂಡು ಅವ್ರು ಅದ್ರ ಮುಖಾಂತರ ಒಂದು ಡೆವಲಪ್ಮೆಂಟ್ ಮಾಡಬೇಕು.
ಸಾಮಾಜಿಕ ಮತ್ತು ಶೈಕ್ಷಣಿಕ ವರದಿ
ಈ ಬಡ್ಜೆಟ್ ಅವ್ರು ಏನು ಇವಾಗ ನಾಲ್ಕು ಲಕ್ಷ ಒಂಬತ್ತುವರೆ ಸಾವಿರ ಕೋಟಿ ಕರ್ನಾಟಕ ರಾಜ್ಯದ ಬಡ್ಜೆಟ್ ಇದೆ. ಆ ಬಡ್ಜೆಟ್ನಲ್ಲಿ ಯಾರಿಗೆ ಏನು ಕೊಡಬೇಕು, ಪಾಲು ಕೊಡಬೇಕು ಅನ್ನೋದು ಹೆಂಗೆ ಗೊತ್ತಾಗುತ್ತೆ?
ಹ್ಮ್
ಸಮೀಕ್ಷೆ ಆದಾಗ ತಾನೇ ಗೊತ್ತಾಗಬೇಕು. ಈ ಇಂಥ ಇಷ್ಟೊಂದು ಪ್ರೌಢತೆ ಇರೋಂಥ ಮುಖ್ಯಮಂತ್ರಿಗಳನ್ನು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ನೂರ ಮೂವತ್ತೆಂಟು ಸೀಟ್ ಬರಬೇಕಾದ್ರೆ ಸಿದ್ದರಾಮಯ್ಯನ ಮುಖ ನೋಡಿ ಓಟ್ ಹಾಕಿದ್ದಾರೆ ಸರ್.
ಹ್ಮ್ ಹ್ಮ್ ನಿಜ.
ಡಿ ಕೆ ಶಿವಕುಮಾರ್ ಅವರು ಅಷ್ಟೇ ಅವ್ರ ಜೊತೆಯಲ್ಲಿ ಕೆಲಸ ಮಾಡಿದ್ದಾರೆ, ಪಾರ್ಟಿ ಎಲ್ಲ ಮುಖಂಡರು ಮಾಡಿದ್ದಾರೆ, ನಾವಿಲ್ಲ ಅಂತ ಹೇಳೋದಿಲ್ಲ. ಸಿದ್ದರಾಮಯ್ಯ ಒಬ್ಬರೇ ಮಾಡಿದ್ದಾರೆ ಅಂತ ನಾನು ಹೇಳೋದಿಲ್ಲ. ಆದರೆ ಸಿದ್ದರಾಮಯ್ಯನವರಂಥ ರಾಜಕಾರಣಿ ದೇಶದಲ್ಲಿ ಯಾರೂ ಸಿಗೋದಿಲ್ಲ.
ಹ್ಮ್ ಹ್ಮ್
ಅಂಥವ್ರನ್ನ ಅಧಿಕಾರದಿಂದ ಇಳಿಸಿದ್ರೆ ಕರ್ನಾಟಕ ಅಲ್ಲ, ದೇಶನೇ ನಿಜವಾಗ್ಲೂ ದುಃಖ ಪಡುತ್ತೆ.
ಹ್ಮ್ ಹ್ಮ್ ಅದು ಪರಿಣಾಮ ಆಗುತ್ತೆ ಅಂತ.
ಪರಿಣಾಮ ಬೇರೆಯೇ ಆಗುತ್ತೆ ಬಿಡ್ರಿ. ಪರಿಣಾಮ ಅಂದರೆ ಕ್ರಾಂತಿನೇ ಆಗ್ಬೋದು.
ಹ್ಮ್
ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಕಾಂಗ್ರೆಸ್ ನಿರ್ನಾಮ ಆಗುವಂಥ ಪರಿಸ್ಥಿತಿ ಕೂಡ ಬರ್ಬೋದು.
ಹ್ಮ್
ಯಾಕಂದರೆ ಬರೀ ಕುರುಬ ಸಮಾಜ ಅಲ್ಲ ಅವ್ರ ಹಿಂದೆ ಇರೋದು, ಎಲ್ಲ ಸಮಾಜ ಶೋಷಿತರು, ಹಿಂದುಳಿದ ವರ್ಗವರು, ದಲಿತರು, ಅಲ್ಪಸಂಖ್ಯಾತರು ಎಲ್ಲ ಅವ್ರ ಹಿಂದೆ ಇದ್ದಾರೆ. ಇವತ್ತು ನೀವು ರಾಜಕೀಯವಾಗಿ ಒಂದು ಸಮೀಕ್ಷೆ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟು ನೀವು ಅಲ್ಪಸಂಖ್ಯಾತರು ಓಟ್ ಕೊಟ್ಟಿರ್ಬೋದು, ಹಿಂದುಳಿದವ್ರಿಗೂ ಓಟ್ ಕೊಟ್ಟಿದ್ದಾರೆ, ದಲಿತರು ಓಟ್ ಕೊಟ್ಟಿದ್ದಾರೆ.
ಹ್ಮ್ ದಲಿತರು ಅಹಿಂದ ನಾಯಕ ಅಂತ ಸಿದ್ದರಾಮಯ್ಯ ಕರೆಯುವಂಥದ್ದು.
ಅಹಿಂದಾನೆ ಅವ್ರಿಗೆ ಇಲ್ಲ ಅಂತ ಹೇಳೋಂಗೆ ಇಲ್ವಲ್ಲ.
ಹ್ಮ್
ಅವ್ರ ಚಿಂತನೆ, ಅವರು ವಿಧಾನಸೌಧದಲ್ಲಿ ಒಂದು ಮಾತು ಹೇಳಿದ್ರು, ಸಭೆ ನಡಿಬೇಕಾದಾಗ, ವಿಧಾನಸಭೆ ನಡಿಬೇಕಾದಾಗ ಒಂದು ಮಾತು ಹೇಳಿದ್ರು.
ಹ್ಮ್
ಏನು ಮಾತು ಅಂದರೆ, ಅನ್ನೆ ಭಾಗ ಕೊಟ್ಟಾಗ ಅವರು ಅವ್ರ ಊರಿನಲ್ಲಿ ಸಣ್ಣ ವಯಸ್ಸಿನಲ್ಲಿ ಅವ್ರ ಹುಡುಗರಿದ್ದಾಗ ಒಂದು ನೋಡಿದ್ರಂತವ್ರು, ಯಾರು ಮನೆಯಲ್ಲಿ ಮಕ್ಕಳಿಗೆ ಬೇದಿನೋ ಅಥವಾ ಜ್ವರನೋ ಬಂದರೆ ಅವ್ರಿಗೆ ತಿನ್ಸೋಕ್ಕೆ, ಮುದ್ದೆ ತಿನ್ಸೋಕೆ ಆಗದೆ ಇರೋದಂಥ ಪರಿಸ್ಥಿತಿನಲ್ಲಿ ಅನ್ನ ಅಕ್ಕಿ ಬೆಳೆಯುವಂಥ ಅನ್ನ ಯಾರ ಮನೇಲಿ ಮಾಡ್ತಿದ್ರು ಅವರು ಒಂದು ಮಿಳಿ ಅನ್ನಕ್ಕೋಸ್ಕರ ಕಾಯಬೇಕಾಗಿತ್ತಂತೆ.
ಹ್ಮ್ ಹೌದು, ಅದ್ರ ಅದ್ರ ಕಷ್ಟ ಅನುಭವಿಸಿದ್ದಾರೆ.
ಅಲ್ಲಲ್ಲ, ನಾನು ಹೇಳೋದು ಅವ್ರ ಮನಸ್ಸು ಎಷ್ಟು ಮಿಡಿದಿದೆ.
ಹೌದು.
ಅದನ್ನ ಯೋಚನೆ ಮಾಡಬೇಕಲ್ವಾ?
ಅವ್ರ ಚಿಂತನೆ ಯಾವ ರೀತಿ ಇದೆ ಅಂತ,
ಚಿಂತನೆ ಯಾವ ರೀತಿ ಅಂತ. ಅಂಥ ಮುಖ್ಯಮಂತ್ರಿ ಕಳ್ಕೊಳ್ಳೋಕ್ಕೆ ಯಾರು ಇಷ್ಟಪಡ್ತಾರಾ?
ಹ್ಮ್ ಹ್ಮ್ ನಿಜ.
ಅದನ್ನು ನಾವು ಯೋಚನೆ ಮಾಡಬೇಕಲ್ವಾ? ಆಮೇಲೆ ಯಾರು ಬಡವರನ್ನ ಇವತ್ತು ಮೇಲ್ವರ್ಗಕ್ಕೆ ತರಬೇಕು, ಸಮ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಚಿಂತನೆ ಇಟ್ಕೊಳ್ಳುವಂಥ ಮುಖ್ಯಮಂತ್ರಿಗಳು ನಮ್ಮ ದೇಶ, ನಮ್ಮ ಕರ್ನಾಟಕ ಸಿಕ್ಕಿರೋದು ನಮ್ಮೆಲ್ಲರ ಭಾಗ್ಯ ಅಲ್ವಾ?
ಹ್ಮ್ ಈಗ ಇದೆಲ್ಲ ಇದೆಲ್ಲದ್ರ ಮಧ್ಯೆ ನೂರ ಮೂವತ್ನಾಲ್ಕು ನೂರ ಮೂವತ್ತೈದು ಸೀಟ್ ಬರೋದಕ್ಕೆ ಸಿದ್ದರಾಮಯ್ಯ ಅವರ ಪಾತ್ರ ಎಷ್ಟಿದೆ ನಿಮ್ಗೆ ಅನ್ಸುತ್ತೆ?
ಅದನ್ನು ನಾವು ಹೇಳ್ತೀವಿ
ಬಹಳ ದೊಡ್ಡ ಪ್ರಮಾಣದ ಪಾತ್ರ ಇದೆ ಅನ್ಸುತ್ತಾ?
ಸರ್. ನಾನು ಹೇಳೋದು ಆ ಪಕ್ಷದಲ್ಲಿ ಮಾತಾಡೋದಾದರೆ ಡಿ ಕೆ ಶಿವಕುಮಾರ್ ಅವ್ರನ್ನ ಈ ನಾಯಕತ್ವ ಏನು ಕಡಿಮೆ ಇಲ್ಲ ಅಂತ ನಾವು ಹೇಳಲ್ಲ.
ಹ್ಮ್ ಹ್ಮ್
ಪರಮೇಶ್ವರರು ಇದ್ದಾರೆ, ಖರ್ಗೆ ಅವರು ಇದ್ದಾರೆ, ಮಹದೇವಪ್ಪ ಇದ್ದಾರೆ, ಸತೀಶ್ ಜಾರಕಿಹೊಳಿ ಇದ್ದಾರೆ, ಎಂ ಬಿ ಪಾಟೀಲ್ ಎಲ್ಲರೂ ಇದ್ದಾರೆ.
ಸತೀಶ್ ಜಾರಕಿಹೊಳಿ.
ಪಾರ್ಟಿ ಅಂದರೆ ಬರೀ ಕುರುಬರು ಅಥವಾ ಇನ್ನೊಂದು ಸಮುದಾಯ, ಒಂದು ಸಮುದಾಯದವರು ಪಾರ್ಟಿ ಕಟ್ಟೋಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
ಎಲ್ಲ ಸಮುದಾಯ ಕೂಡಿದ್ರೇ ಪಾರ್ಟಿ ಕಟ್ಟೋಕ್ಕಾಗತ್ತೆ. ಅದು ಅಂದರೆ ನಾಯಕತ್ವ ಇವ್ರದ್ದು ಬೇಕಲ್ವಾ ಅಂತ ಚಿಂತನೆ ಇರುವಂಥ ಮುಖ್ಯಮಂತ್ರಿ ಇದ್ದಾರೆ, ಅವ್ರ ಲೀಡರ್ಶಿಪ್ ಇದೆ, ಅದಕ್ಕೋಸ್ಕರ ಅವರು ಅವ್ರನ್ನ ಚುನಾಯಿತ ಮಾಡ್ತಾರೆ.
ಹೌದು. ಹ್ಮ್
ಆಮೇಲೆ ಶಾಸಕರು ಕೂಡ ಬಲ ಹೆಚ್ಚಿಗೆ ಇದೆ ನಮಗೆ ತಿಳಿದಿರೋ ಮಟ್ಟಿಗೆ.
ಹ್ಮ್
ಯಾಕೆಂದರೆ ಅದೇನು ಬಹಿರಂಗವಾಗಿ ಅದು ನಡೆಯಲ್ಲ.
ಅದು ಬಹಿರಂಗ ಎಲ್ಲರೂ ಕೂಡ ಎಮ್ ಎಲ್ ಎಗಳು ಕೂಡ ಹೇಳ್ತಾ ಇದ್ದಾರೆ ಜಾಸ್ತಿ ಅತಿ ಹೆಚ್ಚು.
ಅಲ್ಲಲ್ಲ, ನಾನು ಹೇಳೋದು ಶಾಸಕಾಂಗ ಸಭೆ ನಡೆದಾಗ ಅದು ಬಹಿರಂಗವಾಗಿ ಗೊತ್ತಾಗಲ್ಲ.
ಹೌದೌದು. ಅಲ್ಲ, ಬೈತ ಬಹುತೇಕ ಎಮ್ ಎಲ್ ಎಗಳು ಕೂಡ ಹೇಳಿದ್ರು ಸಿದ್ದರಾಮಯ್ಯ ಅವರಿಗೆ ಜಾಸ್ತಿ ಓಟ್ ಹಾಕಿದ್ರು, ಅದಕ್ಕೋಸ್ಕರ ಬಂದಿದ್ದು ಅಂತಾನೆ ಹೇಳ್ತಾ ಇದ್ದಾರೆ.
ಹೌದು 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 ಸತ್ಯ.
ಇದೆಲ್ಲದರ ಮಧ್ಯೆ ಈ ನವೆಂಬರ್ ಇಪ್ಪತ್ತು ಇಪ್ಪತ್ತೈದು ಅಂತೆಲ್ಲ ಹೇಳ್ತಾ ಇದಾರಲ್ವಾ?
ಅವೆಲ್ಲ ಬರೀ ಮಾಧ್ಯಮದ ಬೂಸ್ಟಿಂಗ್ ಅಷ್ಟೇ ಸರ್.
ಹ್ಮ್
ಈಗ ಮೋದಿಯವರಿಗೆ ಬಿಂಬಿಸಿ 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 ಮೋದಿಯವ್ರನ್ನ ತಂದರು, ಹನ್ನೊಂದು ವರ್ಷ ಆಯಿತು. ಈ ದೇಶಕ್ಕೆ ಬರೀ ಮೀಡಿಯಾದಿಂದ ಮೋದಿ ಬಂದರೆ ಹೊರತು ಏನು ಸಮಾಜಕ್ಕೆ ಮಾಡಿದ್ದೇನು ಇಲ್ವಲ್ಲ.
ಹ್ಮ್
ಏನು ಮಾಡಿದ್ದಾರೆ ಅವರು?
ಸಿದ್ದರಾಮಯ್ಯ ನೀವು ಬಹಳ ಆಪ್ತರು ಮತ್ತು ಒಡನಾಟ ಹೊಂದಿರುವಂಥದ್ದು ಮತ್ತು ಸಮುದಾಯವಾರು ಕೂಡ ನಿಮಗೆ ಸಾಕಷ್ಟು ಹತ್ತಿರದಿಂದ ನೋಡುವಂಥವ್ರು.
ಹೌದು ಸರ್,
ಭೇಟಿಯಾದ ಸಂದರ್ಭದಲ್ಲಿ ಇವೆಲ್ಲ ಚರ್ಚೆ ಆಗುತ್ತಾ?
ನೂರಕ್ಕೆ ನೂರು ಸರ್, ಮಾಡೇ ಮಾಡ್ತೀವಿ.
ಹಾಂ ಹಾಂ
ನಾನು ಸಣ್ಣ ಉದಾಹರಣೆ ಹೇಳ್ತೀನಿ ನಿಮಗೆ. ನಾನು ಸಣ್ಣವನಿರ್ಬೋದು, ಏನೋ ನಾವು ರಾಜಕೀಯವಾಗಿ ಅಷ್ಟು ನಮಗೆ ಪ್ರಬಲತೆ ಇಲ್ಲದೇ ಇರ್ಬೋದು.
ಹಾಂ ಆದ್ರೆ ಆತ್ಮೀಯತೆ ಒಂದು ಹ್ಮ್
ಅಲ್ಲಲ್ಲ, ನಾವೊಂದು ಎಕ್ಸಾಂಪಲ್ ಹೇಳ್ತೀನಿ, ಉದಾಹರಣೆ ಕೊಡ್ತೀನಿ ನಿಮಗೆ. ಬೆಂಗಳೂರಿನಲ್ಲಿ ಇಂದಿರಾ ಇಂದಿರಾ ಕ್ಯಾಂಟೀನ್ ಓಪನ್ ಮಾಡಿದ್ರು.
ಹ್ಮ್
ನಾವು ಇಂದಿರಾ ಕ್ಯಾಂಟೀನಲ್ಲಿ ನೋಡಿಬಿಟ್ಟು ಜನ ಎಷ್ಟು ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ ಅಂತ ನೋಡಿ ಸಿದ್ದರಾಮಯ್ಯವ್ರನ್ನ ಭೇಟಿ ಮಾಡಿ ನಾವೊಂದು ಸಜೆಷನ್ ಹೇಳಿದ್ವಿ ಅವ್ರಿಗೆ.
ಹ್ಮ್
ಏನು ಅಂದರೆ, ನೀವು ಬರೀ ಇಂದಿರಾ ಕ್ಯಾಂಟೀನ್ ಬೆಂಗಳೂರಲ್ಲಿ ಕೊಟ್ಟಿದ್ದೀರಾ, ಭಾಳ ಸಂತೋಷ, ಎಲ್ಲರೂ ಅದನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ. ಬಡವರು, ಕೂಲಿ ಕಾರ್ಮಿಕರು, ಆಟೋ ಚಾಲಕರು, ವಿದ್ಯಾರ್ಥಿಗಳು ಎಲ್ರಿಗೂ ಉಪಯೋಗ ಆಗ್ತಾಯಿದೆ. ಅದನ್ನು ನೀವು ಜಿಲ್ಲಾವಾರು ತಾಲೂಕುವಾರು ಎಕ್ಸ್ಟೆಂಡ್ ಮಾಡಬೇಕು ನೀವು, ಈ ಥರದ್ದು ಸಮಸ್ಯೆ ಎಲ್ಲ ಕಡೆಯೂ ಇದೆ ಅಂತ ನಾವು ಹೇಳಿದ್ವಿ ನಾವು. ಅದಕ್ಕೆ ಅವರು ಚಿಂತ ಆ ನನ್ನ ನನ್ನ ಸಜೆಷನ್ನ ತೊಗೊಂಡ್ರು ಅವರು, ಬೇರೆ ಕಡೆ ಮಾಡಿದ್ರು ಅದನ್ನಲ್ವ.
ಅದನ್ನೆಲ್ಲರ ಕಡೆ ಮಾಡಿದ್ರು, ವಿಸ್ತರಣೆ ಮಾಡಿದ್ರು.
ನಾನು ಸಣ್ಣವನು ದೊಡ್ಡವನು ಅನ್ನೋ ವಿಚಾರ ಅಲ್ಲ, ಅವ್ರ ವಿಚಾರವನ್ನು ಅನಲೈಸ್ ಮಾಡ್ತಾರೆ.
ಸಿದ್ದರಾಮಯ್ಯ ಅವರು ಹೇಳಿದ್ರು ನಾನು ಐದು ವರ್ಷ ಇರ್ತೀನಿ ಸಿ ಎಂ ಆಗಿ ಅಂತ, ಮತ್ತೊಂದು ಕಡೆ ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧ ಅಂತ ಹೇಳಿದ್ರು. ಈ ಮೂಲಕ ನೀವೊಂದು ಸಮುದಾಯ ಸಂಘದ ಅಥವಾ ಅವರ ಅಭಿಮಾನಿಯಾಗಿ ಅಥವಾ ಅಂದ್ರೆ ಅವರ ಒಡನಾಟ ಮತ್ತು ಸಂಘದಿಂದ ನಿಮಗೆ ನಿಮ್ಗೆ ಯಾವುದೇ ಸಮುದಾಯ ಬಂದರೂ ಕೂಡ ನಿಮ್ಗೆ ಒಕ್ಕಲಿಗ ನಾಯಕ, ಅಹಿಂದ ನಾಯಕ, ಮುಸ್ಲಿಂ ನಾಯಕ, ಇದೇ ರೀತಿ ದಲಿತ ನಾಯಕ, ಒಕ್ಕಲಿಗ ನಾಯಕ, ಈ ಥರದ್ದೆಲ್ಲ ಬಂದಿರ್ತದೆ.
ಹೇಳಿ
ಜಾತಿ ಇಲ್ಲದೆ ನಿಮ್ಗೆ ರಾಜಕಾರಣ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಹೌದು,
ಈ ಹಿನ್ನೆಲೆಯಲ್ಲಿ ಹೈಕಮಾಂಡ್ ನಾಯಕರಿಗೆ ಈ ಮೂಲಕ ನೀವು ಅಥವಾ ಕಾಂಗ್ರೆಸ್ನ ಮುಖಂಡರುಗಳಿಗೆ ಸಿದ್ದರಾಮಯ್ಯ ಬದಲಾವಣೆ ವಿಚಾರ ಸಂಬಂಧಪಟ್ಟ ನೀವು ಏನು ಹೇಳಕ್ ಬಯಸ್ತೀರಾ? ಸಜೆಷನ್ ಆಗಲಿ, ಸಲಹೆ ಆಗಲಿ, ಅಥವಾ ಒಂದು ಅಭಿಪ್ರಾಯ ಆಗಲಿ.
ಸಿದ್ದರಾಮಯ್ಯನವರು ಕಾಂಗ್ರೆಸ್ಗೆ, ಕರ್ನಾಟಕಕ್ಕೆ ಇವತ್ತು ಅನಿವಾರ್ಯ.
ಹ್ಮ್ ಹ್ಮ್
ಅವರ ಒಂದು ಮುಖಂಡತ್ವ, ಅವರೊಂದು ಏನಿದೆ ನಾಯಕತ್ವ ಸದ್ಯಕ್ಕೆ ಕರ್ನಾಟಕದಲ್ಲಿ ಬೇರೆ ಯಾರೂ ಅಷ್ಟು ಕಾಣ್ತಾ ಇಲ್ಲ ನಮಗೆ ಗೊತ್ತಿರೋ ಥರ.
ನಾಯಕತ್ವ ಹ್ಮ್
ಆಮೇಲೆ ಅವರು ಆರೋಗ್ಯವಂತವಾಗಿ ಕೂಡ ಇದ್ದಾರೆ.
ಹ್ಮ್
ಮತ್ತು ನಾನೇನು ಹೇಳೋದು ಅಂದರೆ, ಅವರು ಇನ್ನೂ ಒಂದು ಅಷ್ಟು ವರ್ಷ ಆರೋಗ್ಯವಾಗಿ ಇರಬೇಕು.
ಹ್ಮ್
ಇವರು ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗ್ತಾರೋ ಬಿಡ್ತಾರೋ ಅದು ಬೇರೆ ಪ್ರಶ್ನೆ. ಆದರೆ ಅವರ ಮಾರ್ಗದರ್ಶನದಲ್ಲಿ ಈ ಒಂದು ಕರ್ನಾಟಕ ಸರ್ಕಾರ ನಡಿಬೇಕು. ಯಾಕಂದರೆ ಇನ್ನೂ ಸಾಕಷ್ಟು ಜನಕ್ಕೆ ಇನ್ನೂ ಒಂದು ಏನು ಹೇಳ್ತೀರಿ ನಾವು ಸಮ ಸಮಾಜ ನಿರ್ಮಾಣ ಆಗಬೇಕು ಅಂತಂದರೆ ಅಂಥ ಚಿಂತಕರು ಬೇಕಾಗಿದೆ ನಮಗೆ.
ಹ್ಮ್
ಅವರು ಅವರೊಂದು ಪ್ರಾಬಲ್ಯತೆ ಬೇಕಾಗಿದೆ ನಮಗೆ ರಾಜ್ಯಕ್ಕೆ. ಆದ್ದರಿಂದ ಕಾಂಗ್ರೆಸ್ ಹೈಕಮಾಂಡ್ ಇರ್ಬೋದು, ಕರ್ನಾಟಕದ ರಾಜ್ಯದ ಎಲ್ಲ ಕಾಂಗ್ರೆಸ್ ನಾಯಕರಿರ್ಬೋದು, ಅವರು ಉಳಿಸ್ಕೊಳ್ಳೇಬೇಕು.
ಹ್ಮ್ ಸಿ ಎಂ ಸ್ಥಾನದಲ್ಲಿ
ಹೌದು, ಸಿ ಎಂ ಸ್ಥಾನದಲ್ಲಿ ಉಳಿಸ್ಕೊಳ್ಳದೆ ಹೋದರೆ ಇಡೀ ರಾಜ್ಯಕ್ಕೆ ಕರ್ನಾಟಕ ಕಾಂಗ್ರೆಸ್ಗೆ ಭಾಳ ದೊಡ್ಡ ಆತಂಕ ಇದೆ. ದೊಡ್ಡದ ಉಳಿತ ಉಳಿಯೋದಿಲ್ಲ, ಅದು ಕಾಂಗ್ರೆಸ್ ಪಕ್ಷ ಉಳಿಯೋದು ಕಷ್ಟ ಆಗುತ್ತೆ. ಆದ್ದರಿಂದ ಎಲ್ಲ ಕಾಂಗ್ರೆಸ್ ಮುಖಂಡರು ವಿನಂತಿ ಮಾಡ್ತೀನಿ ನಾನು, ಅವ್ರನ್ನ ಉಳಿಸ್ಕೊಳ್ಳಿ ದಯವಿಟ್ಟು. ಐದು ವರ್ಷ ಮುಖ್ಯಮಂತ್ರಿಯಾಗಿ ಅವರ ಮುಖಂಡತ್ವದಲ್ಲಿ ಇಪ್ಪತ್ತೆಂಟರ ಚುನಾವಣೆ ಮಾಡಿ, ಹೈಕಮಾಂಡ್ ಯಾರು ಹೇಳ್ತಾರೆ ಅವ್ರನ್ನ ಮುಖ್ಯಮಂತ್ರಿ ಮಾಡಿ ಅಷ್ಟೇ.
ನೆಕ್ಸ್ಟ್ ಇಪ್ಪತ್ತೆಂಟಕ್ಕೆ
ನಾವೇ ಅದ್ರ ಬಗ್ಗೆ ಎರಡನೇ ಮಾತು ಹೇಳೋದಿಲ್ಲ. ಅದನ್ನು ಹೈಕಮಾಂಡ್ ಮತ್ತೆ ಸಿದ್ದರಾಮಯ್ಯ ಮಾಡಬೇಕಂದ್ರೆ ಮಾಡಿ, ಬೇಡ ಅಂದರೆ ಇನ್ನೊಬ್ಬರನ್ನ ಮಾಡಿ. ನಮ್ಮ ನಮ್ಮದೇನು ಅದ್ರಲ್ಲಿ ತಕರಾರಿಲ್ಲ. ಆದರೆ ಸಿದ್ದರಾಮಯ್ಯನವ್ರಿಗೆ ನಾವು ಸಮಾಜ ಅವರ ಚಿಂತನೆಗಳು ನೋಡಿ ಅವ್ರ ಹಿಂದೆ ಹಂಡ್ರೆಡ್ ಪರ್ಸೆಂಟ್ ನಾವು ಯಾವತ್ತಿಗೂ ಅವ್ರ ಹಿಂದೆ ಇರ್ತೀವಿ. ಅವ್ರ ಜೀವ ಇರೋ ತನಕ ನಾವು ಇರ್ತೀವಿ
ಇಡೀ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಕುರುಬ ಸಮುದಾಯ ಅಥವಾ ಸಿದ್ದರಾಮಯ್ಯವರ ಒಂದು ಎಫೆಕ್ಟು ಈಗ ಅಹಿಂದ ಮತಗಳು ಕೇವಲ ನೀವು ಕುರುಬರು ಅಂತಲ್ಲ, ಅಲ್ಪಸಂಖ್ಯಾತರು ದಲಿತರು ಕೂಡ ಇರುವಂಥದ್ದು ನೀವು ಹೇಳಿದ್ರ ಪ್ರಕಾರ ಅದೇ ರೀತಿ ಇರುವಂಥದ್ದು.
ಸರ್.
ಒಂದು ವೇಳೆ ಅವರ ಪ್ರಭಾವ ಅಂದರೆ ಒಂದು ವೇಳೆ ಅವರನ್ನೇನಾದರೂ ಕೂಡ ಸಿ ಎಂ ಸ್ಥಾನದ ಕೆಳಗಡೆ ಇಳಿಸಿದ್ರೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಎಷ್ಟು ಕ್ಷೇತ್ರದ ಮೇಲೆ ಪರಿಣಾಮ ಬೀರುತ್ತೆ ನಿಮ್ಮ ಪ್ರಕಾರ?
ನನಗೆ ಗೊತ್ತಿದ್ದಂಗೆ ನಾವು ನೂರು ನೂರು ನೂರಿಪ್ಪತ್ತು ಕ್ಷೇತ್ರ ಆಗುತ್ತೆ ಸರ್, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್.
ಎಫೆಕ್ಟ್ ಆಗುತ್ತೆ, ಹ್ಞೂ
ಯಾಕೆ ಮಾತು ಹೇಳ್ತೀನಿ ಅಂದರೆ, ಸಿದ್ದರಾಮಯ್ಯವ್ರ ಪ್ರಚಾರಕ್ಕೆ ಯಾವ ಕ್ಷೇತ್ರಕ್ಕೆ ಎರಡು ಬಾರಿ ಹೋದರೆ ಅವ್ರು ಆ ಕ್ಯಾಂಡಿಡೇಟ್ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ.
ಹ್ಞೂ ಹ್ಞೂ
ನೀವು ಹಿಂದೆ ಸಮೀಕ್ಷೆ ತಗೊಳ್ಳಿ, ಎರಡು ಬಾರಿ ಹೋಗಿ ಸಮೀ ಪ್ರಚಾರ ಮಾಡಿದ್ದಾರೆ ಅಂದರೆ ನೂರಕ್ಕೆ ನೂರು ಆ ಕ್ಯಾಂಡಿಡೇಟ್ ಗೆದ್ದಿದೆ
ನೂರು ಕ್ಷೇತ್ರದಲ್ಲಿ ಸೋಲ್ಸೋಂಥ ತಕ್ ತಾಕತ್ತು ಇದೆ
ಇದೆ. ಎಲ್ಲ ಅವ್ರಿಗೆ ಅವ್ರಿಗೆ ಶಕ್ತಿ, ಆ ಶಕ್ತಿ ಇದೆ. ಮಾಸ್ ಲೀಡ್ರ್ ಅವರು.
ಹ್ಞೂ
ನನಗೆ ಗೊತ್ತಿದ್ದಂಗೆ ಈ ಮಾಸ್ ಲೀಡರ್ಸ್ ಯಾರೂ ಇಲ್ಲ, ಅವರೇ ಮಾಸ್ ಲೀಡ್ರು ಕರ್ನಾಟಕಕ್ಕೆ, ಓನ್ಲಿ ಹೀರೋ.
ನಿಜ. ಇಡೀ ಸಂಘ ಸಮುದಾಯ ಸಿದ್ದರಾಮಯ್ಯ ಬೆನ್ನಿಗೆ ಸಂಪೂರ್ಣವಾಗಿ ಎಷ್ಟು ಮಟ್ಟಿಗಿದೆ?
ಅದು ಇದ್ದೀವಿ ನಾವೆಲ್ಲ ಸಂಘದಲ್ಲಿದ್ದೀವಿ. ಅಂದರೆ ಇದರಲ್ಲಿ ಪಾರ್ಟಿ ಬರೋದಿಲ್ಲ, ಸಂಘದಲ್ಲಿ ಪಾರ್ಟಿ ಬರೋದಿಲ್ಲ.
ಹ್ಞೂ ಹೌದು, ಪಾರ್ಟಿ ಬಿಟ್ಟು
ನಾವು ಬೇರೆ ಪಾರ್ಟಿಯವರು ಮುಖಂಡರು ಏನಾದ್ರು ಒಳ್ಳೆ ಕೆಲಸ ಮಾಡಿದ್ರೆ ಅವ್ರ ಜೊತೆಲೂ ಇರ್ತೀವಿ.
ಹ್ಞೂ
ನಾವು ಸಿದ್ದರಾಮಯ್ಯವ್ರು ಒಳ್ಳೆ ಕೆಲಸ ಮಾಡಿದ್ರೆ ಅವ್ರ ಹಿಂದೆ ಇದ್ದೀವಿ ಅಷ್ಟೇ. ಇದರಲ್ಲಿ ಸಂಘದಲ್ಲಿ ಪಾರ್ಟಿ ಅಂತಿಲ್ಲ. ನಮ್ಮ ನಿರ್ದೇಶಕರು ಕೂಡ ಎಲ್ಲ ಪಾರ್ಟಿಯವರು ಇದ್ದಾರೆ, ನಾವೆಲ್ಲರ ಜೊತೆ ಇದ್ದೀವಿ. ಸಿದ್ದರಾಮಯ್ಯನವ್ರ ಜೊತೆ ಯಾಕೆ ಬೆಂಬಲಿಸ್ತೀವಿ ಅಂದರೆ, ಮುಖ್ಯಮಂತ್ರಿಗಳು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಸಮುದಾಯಕ್ಕೆ ಬೇಕಾದಷ್ಟು ಅನುಕೂಲ ಮಾಡ್ತಾಯಿದ್ದಾರೆ, ಇದ್ದಾರೆ, ಯಾಕಿಲ್ಲ?
ಮುಖ್ಯಮಂತ್ರಿ ಸ್ವಾಮೀಜಿಗಳು ಕೂಡ ಬೆಂಬಲಕ್ಕಿದ್ದಾರೆ, ಸಿದ್ದರಾಮಯ್ಯ ಬೆಂಬಲಕ್ಕೆ.
ಮತ್ತೆ ಎಲ್ಲಿ ಹೋಗ್ತಾರೆ ಅವರು?
ಅವರಲ್ಲೇ ಇದ್ದಾರೆ. ಎಲ್ಲ ಸ್ವಾಮೀಜಿಗಳು ಅವ್ರು ಬೆಂಬಲಕ್ಕಿದ್ದಾರೆ. ಅವರೂ ಸಮುದಾಯದ ಎಲ್ಲ ಇವ್ರನ್ನ ಕರೆಸಿ ಸಿದ್ದರಾಮಯ್ಯ ಬೆಂಬಲ ಇರಿ ಅಂತ ಕೂಡ ಹೇಳಿದ್ದಾರೆ, ಸ್ವಾಮೀಜಿಗಳು ಹೇಳಿದ್ದಾರೆ.
ಸ್ವಾಮೀಜಿಗಳು ಯಾರು? ನಮ್ಮ
ಎಲ್ಲರೂ ಎಲ್ಲ ನಾಲ್ಕು ಜನ ಪೀಠಾಧ್ಯಕ್ಷರು, ನಮ್ಮ ಇನ್ನೂ ಮೂರು ಜನ ನಮ್ಮ ಶಾಖಾ ಮಠದ ಸ್ವಾಮೀಜಿಗಳು ಎಲ್ಲರೂ ಹೇಳಿದ್ದಾರೆ.
ಹ್ಞೂ ಓಕೆ ಓಕೆ ಯಾವಾಗ ಮೀಟಿಂಗ್ ಮಾಡಿದರು?
ಇದನ್ನೇನು ಎರಡನೇ ಮಾತಿಲ್ಲ. ಟ್ರಸ್ಟ್ ಮೀಟಿಂಗ್ ನಡೀತಾನೆ ಇರ್ತದೆ ಸರ್.
ಓಕೆ ಓಕೆ
ಕಾಗಿನೆಲೆ ಟ್ರಸ್ಟ್ ಮೀಟಿಂಗ್ ಇದೆ, ಅದರಲ್ಲಿ ನಾನು ಕೂಡ ಟ್ರಸ್ಟಿ. ಆ ಮೀಟಿಂಗ್ ನಡೀತಾ ಇರುತ್ತೆ, ಹಾಗಾಗಿ ನಡೀತಾ ಇರುತ್ತೆ.
ಈಗ ಕ ಈಗ ಕಾಗಿನೆಲೆ ಪೀಠದ ಸಂಸ್ಥಾನದ ಗುರುಗಳು ಕೂಡ ಸಿದ್ದರಾಮಯ್ಯ ಬೆನ್ನಿಗೆ ನಿಂತಿದ್ದಾರೆ ಅಂತ ಹೇಳ್ಬೋದಾ?
ಹೌದು, ಇದ್ದಾರೆ ಇದ್ದಾರೆ ಇದ್ದಾರೆ
ಓಕೆ, ನಿಮ್ಮ ಜೊತೆ ಏನು ಮಾತಾಡಿದ್ರಾ?
ಮಾತಾಡಿದ್ವಿ.
ಓಕೆ, ಏನಂತ ಹೇಳಿದ್ರು?
ಹೋದ ತಿಂಗಳಲ್ಲಿ ಸಭೆ ಮಾಡಿದ್ವಿ, ಮಾತಾಡಿದ್ವಿ ಅವ್ರ ಹತ್ರ ಎಲ್ಲ. ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, ಅಲ್ಲಿ ಎರಡನೇ ಮಾತೇ ಇಲ್ಲ.
ಅಂದರೆ ನಿಮ್ಮ ಕಿವಿಗೂ ಕೂಡ ಬಿದ್ದಿರುವಂಥದ್ದು, ಅಂದರೆ ಏನಾದರೂ ಬದಲಾವಣೆ ಮತ್ತೊಂದೆಲ್ಲ ಆದಂಥ ಸಂದರ್ಭದಲ್ಲಿ ಆ ರೀತಿ ಹಿನ್ನೆಲೆಯಲ್ಲಿ ಸಭೆ ನಡೆಸಿದ್ರ?
ಇಲ್ಲ ಸರ್, ಆ ಥರದ್ದು ಇಲ್ಲವೇ ಇಲ್ಲ. ನಾನು ಹೇಳ್ತೀನಲ್ಲ, ಬದಲಾವಣೆ ಅನ್ನೋ ಮಾತೇ ಇಲ್ಲ. ಅದೆಲ್ಲ ಬರೀ ಅದು ಯಾಕೆ ಬರ್ತಾಯಿದೆ ಅಂತ ಗೊತ್ತಾಗ್ತಿಲ್ಲ ನಮಗೆ.
ಒಂದಷ್ಟು ಜನ ಹೇಳಿಕೆಗಳು ಇವೆಲ್ಲ ಕೂಡ ಬರ್ತಾರಂತ ಗೊತ್ತಿದೆ.
ಇಲ್ಲ ಸರ್, ಯಾವ ಹೇಳಿಕೆನೂ ಇಲ್ಲ.
ಹ್ಞೂ
ಯಾವ ಹೇಳಿಕೆ ಬದಲಾವಣೆ ಅಂತ ಯಾರು ಹೇಳ್ತಾ ಇದ್ದಾರೆ? ಆ ಬೇರೆ ವಿರೋಧ ಪಕ್ಷದವ್ರು ಹೇಳ್ತಾ ಇದ್ದಾರೆ, ಬಿಟ್ಟರೆ ಯಾರು ಬೇರೆ ಯಾರೂ ಇಲ್ಲ. ಅವರು ಅಭಿಮಾನಿಗೆ ವೈಯಕ್ತಿಕವಾಗಿ ಹೇಳ್ಬೋದು ಅಷ್ಟೇ. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲಿ ಆಗಲಿ ಸಂತೋಷ. ನಾವು ಡಿ ಕೆ ಶಿವಕುಮಾರ್ ಆ ವಿರೋಧ ಅಲ್ಲ, ನಮಗೆ ವಿರೋಧಿಗಳೇನಲ್ಲ ಡಿ ಕೆ ಶಿವಕುಮಾರ್ ಅವ್ರಿಗೆ. ಆಗಲಿ, ಅವರು ಅವರೇ ನಾಯಕರೇ, ಅವರನ್ನೇ ಅವರು ಸಂಘಟನೆಕಾರರು, ಒಳ್ಳೆ ಸಂಘಟನೆಕಾರರು, ಅದರಲ್ಲಿ ಎರಡನೇ ಮಾತಿಲ್ಲ.
ಇಪ್ಪತ್ತೆಂಟಕ್ಕಾಗಲಿ ಅಂತೀರಾ?
ಆಗಲಿ ಸರ್, ಒಳ್ಳೇದಾಗ ಅಲ್ಲ, ಅದು ಹೈಕಮಾಂಡ್ ತೀರ್ಮಾನ, ನಾನು ಹೇಳಕ್ಕೆ ಬರಲ್ಲಲ್ವ, ಅದು ಹೈಕಮಾಂಡ್ ತೀರ್ಮಾನ. ನಾವು ಸಿದ್ದರಾಮಯ್ಯ ಅಭಿಮಾನಿಗಳು ಅವ್ರ ಹಿಂದೆ ಇರ್ತೀವಿ
ಓಕೆ, ಇಡೀ ಕುರುಬ ಸಂಘದಿಂದ, ಕುರುಬ ಸಮುದಾಯದ ರಾಜ್ಯ ಕುರು ಪ್ರದೇಶ ಕುರುಬ ಸಂಘದಿಂದ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಸಂಬಂಧಪಟ್ಟಂತೆ ಜನತೆಗೆ ಮತ್ತು ಕಾಂಗ್ರೆಸ್ಗೆ ಏನು ಮೆಸೇಜ್ ಕೊಡ್ತೀರಾ
ಸರ್. ದಯವಿಟ್ಟು ಸಿದ್ದರಾಮಯ್ಯವ್ರನ್ನ ಉಳಿಸ್ಕೊಳ್ಳಿ,
ಹ್ಞೂ ಸಿ ಎಂ ಸ್ಥಾನದಿಂದ?
ಸಿ ಎಂ ಸ್ಥಾನದಲ್ಲಿ ಉಳಿಸ್ಕೊಳ್ಳಿ. ಈ ಬಡವರಿಗೆ ಸಮಾನತೆಯನ್ನು ಕೊಡುವಂಥ ಏಕೈಕ ವ್ಯಕ್ತಿ ದೇವರಾಜ ಅರಸು ಅವರನ್ನು ನಾವು ನೋಡಿದ್ವಿ ಈ ರಾಜ್ಯ. ಇಂದು ಇವತ್ತು ಏನು ಹಾವನೂರು ವರದಿಯನ್ನು ಆ ಸಾಕಷ್ಟು ವಿರೋಧಗಳು ಬಂದರೂ ಕೂಡ ಅನುಷ್ಠಾನ ಮಾಡಿ ಹಾವನೂರು ವರದಿಯನ್ನು ತಗೊಂಡು ಅದನ್ನು ಏನು ಅದ್ರ ಮುಖಾಂತರ ಹಿಂದುಳಿದ ವರ್ಗ ಜಾತಿಗಳಿಗೆ, ಅಲ್ಪಸಂಖ್ಯಾತರಿಗೆ, ದಲಿತರಿಗೆ ನ್ಯಾಯವನ್ನು ಕೊಟ್ಟರು ದೇವರಾಜ ಅರಸರು. ಅದೇ ಮ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಸಾಗ್ತಾ ಇದ್ದಾರೆ. ಅವ್ರನ್ನ ಉಳಿಸ್ಕೊಳ್ಳೋದು ಕಾಂಗ್ರೆಸ್ಗೆ, ರಾಜ್ಯಕ್ಕೆ ಭಾಳ ದೊಡ್ಡ ಒಂದು ಕೊಡುಗೆ ಆಗ್ತದೆ.
ಒಂದು ವೇಳೆ ರಾಜಕಾರಣದಲ್ಲಿ ಹಿಂದೆ ಹಿಂದೆ ಆಗಿದಂಥ ಘಟನಾವಳಿ ನೀವು ನೋಡಿದ್ದೀರಾ, ಮತ್ತು ಕಾಂಗ್ರೆಸ್ ಹೈಕಮಾಂಡು ಏರ್ಪೋರ್ಟ್ನಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಮಾಡಿರುವಂಥದ್ದು ಮತ್ತು ಅಲ್ಲಿಂದ ಚೀಟಿ ಕಳಿಸಿ ಮುಖ್ಯಮಂತ್ರಿ ಬದಲಾವಣೆ ಮಾಡಿರುವಂಥ ಇತಿಹಾಸ ನಿಮಗೂ ಕೂಡ ಗೊತ್ತಿದೆ, ನಮಗೂ ಕೂಡ ಗೊತ್ತಿರುವಂಥದ್ದು, ರಾಜ್ಯದ ಇತಿಹಾಸದಲ್ಲಿ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಹೈಕಮಾಂಡ್ ಒಂದು ವೇಳೆ ಆಯಿತು, ಎರಡೂವರೆ ವರ್ಷ ನಂತರ ನೀವು ಸಿದ್ದರಾಮಯ್ಯ ಬದಲಾವಣೆ ಮಾಡಿ ಬೇರೆಯವ್ರನ್ನು ತಂದು ಕೂರಿಸಿದ್ರೆ ಸಿ ಎಂ ಸ್ಥಾನದಲ್ಲಿ ಏನಾಗ್ಬೋದು?
ಸರ್, ತಮಗೆ ಒಂದು ಸಣ್ಣ ವಿಚಾರ ಹೇಳ್ತೀನಿ. ಸಿದ್ದರಾಮಯ್ಯನವರು ಎಪ್ಪತ್ತೈದು ವರ್ಷದ ದಾವಣಗೆರೆ ಕಾರ್ಯಕ್ರಮ,
ಹ್ಞೂ ಸಿದ್ದರಾಮೋತ್ಸವ,
ಸಿದ್ದರಾಮೋತ್ಸವ ಅನ್ನಲ್ಲ, ನಾವು ಜನ್ಮದಿನೋತ್ಸವ,
ಆ ಜನ್ಮನಿಸೋದು ಅದು ಸಿದ್ದರಾಮಯ್ಯ ಅವರ ಬಲ ಪ್ರದರ್ಶನ ಅಂತ ತಿಳ್ಕೊಳ್ಳಿ, ಅಭಿಮಾನಿಗಳ.
ಭಾಳ ಪ್ರದರ್ಶನ ಇಲ್ಲ, ಅಭಿಮಾನಿಗಳಷ್ಟೇ ಬಂದಿದ್ದು.
ಓಕೆ, ಹಾಂ
ಆ ಒಂದು ಕಾರ್ಯಕ್ರಮಕ್ಕೆ ಸನ್ಮಾನ್ಯ ರಾಹುಲ್ ಗಾಂಧಿಯವರು ಬಂದರು.
ಹ್ಞೂ
ಹತ್ತು ಕಿಲೋಮೀಟ್ರ್ ಅವ್ರ ಗಾಡಿ ಬರೋಕ್ಕಾಗಲಿಲ್ಲ,
ರಾಜ್ಯದಲ್ಲಿ ಆ ರೀತಿ ಕಾರ್ಯಕ್ರಮ.
ಒಳಗಡೆ ಬರೋಕ್ಕಾಗಲಿಲ್ಲ ಅವರು.
ಹ್ಮ್
ನಾನು ಯಾಕೆ ಹೇಳ್ತಾ ಇದ್ದೀನಿ ಮಾತನ್ನು ಅಂದರೆ, ಗಾಡಿ ಅವರು ಗಾಡಿ ಒಳಗಡೆ ಬರೋಕ್ಕಾಗಲಿಲ್ಲ. ಯಾರು? ರಾಹುಲ್ ಗಾಂಧಿ ಅವ್ರ ಗಾಡಿನೇ. ಅವರು ಸೆಕ್ಯೂರಿಟಿ ಅವ್ರು ಟೂ ವೀಲರಲ್ಲಿ ಕೂತ್ಕೊಂಡು ಬಂದರು ಸ್ಟೇಜ್ಗೆ.
ಹ್ಮ್
ಸಿದ್ದರಾಮಯ್ಯ ಬಲ ಏನು ಅಂತ ರಾಹುಲ್ ಅವ್ರಿಗೆ ಗೊತ್ತಿದೆ.
ಹ್ಮ್
ಚೀಟಿ ಕಳಿಸಿ ಏರ್ಪೋರ್ಟಲ್ಲಿ ಬದಲಾವಣೆ ಮಾಡುವಂಥ ವ್ಯಕ್ತಿ ಅಲ್ಲ ಸಿದ್ದರಾಮಯ್ಯ.
ಹ್ಮ್
ಸಿದ್ದರಾಮಯ್ಯನವ್ರಿಗೆ ಸಿದ್ದರಾಮಯ್ಯನೇ ಸಾಟಿ, ಯಾರು ಅಂಥ ವ್ಯಕ್ತಿ ಬರೋಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್
ನಮ್ಮ ಸಮಾಜದಲ್ಲಿ ಹುಟ್ಟಿದರೆ ನಮ್ಮ ಸಮಾಜನೇ ಆ ಒಂದು ವಿಚಾರಕ್ಕೆ ಗರ್ವ ಪಡ್ತದೆ.
ಹ್ಮ್ ಒಂದು ವೇಳೆ ಆ ರೀತಿ ನಿರ್ಧಾರ ಕೈಗೊಂಡ್ರು ಅಂತ ಇಟ್ಕೊಳ್ಳಿ,
ಬೆಂಕಿ ಬೀಳ್ತದೆ ಸರ್,
ಹ್ಮ್
ಇಡೀ ರಾಜ್ಯದಲ್ಲಿ ಬೆಂಕಿ ಹತ್ತದೆ, ಸುಮ್ಮನೆ ಇರೋದಿಲ್ಲ ಯಾರನ್ನು.
ಹ್ಮ್
ನಮ್ಮ ಸಮಾಜ ಅಂತಲ್ಲ, ಎಲ್ಲರನ್ನೂ ಒಗ್ಗೂಡಿಸ್ಕೊತೀವಿ, ನಾವು ಹೋರಾಟ ಮಾಡ್ತೀವಿ.
ಹ್ಮ್ ಹ್ಮ್
ಸಿದ್ದರಾಮಯ್ಯ ಏನು ತಪ್ಪು ಮಾಡಿದ್ದಾರೆ ತೆಗಿಯೋಕ್ಕೆ?
ಹ್ಮ್
ಏನಾಗಿದೆ ಅವರಿಂದ? ಒಂದು ಹಗರಣ ಇದೆಯಾ? ಎಲ್ಲರೂ ಏನಾದ್ರು ಇಟ್ಕೊಂಡು ದುಡ್ಡು ಮಾಡಿದಾರಾ? ಏನಾದ್ರು ಇದೆಯಾ ಅವ್ರ ಮೇಲೆ? ಬ್ಯಾ ಬ್ಲ್ಯಾಕ್ ಡಾಕ್ ಇದೆಯಾ? ಏನಿಲ್ಲದೆ ಬದಲಾವಣೆ ಹೆಂಗೆ ಮಾಡೋಕ್ಕೆ ಬರುತ್ತೆ ಸರ್?
ಹ್ಮ್
ಬಿಡೋದಿಲ್ಲ ಅವ್ರು, ಸಾಧ್ಯನೇ ಇಲ್ಲ.
ಇಡೀ ಇಡೀ ಸಮಾಜ, ಸ್ವಾಮೀಜಿಗಳು, ಸಂಘ,
ಎಲ್ಲರೂ ಉಳಿತೀವಿ, ಎಲ್ಲ ಜಾತಿಗಳನ್ನು ಒಗ್ಗೂಡಿಸ್ಕೋತೀವಿ ನಾವು. ನಾವೊಬ್ಬರೇ ಅಂತಲ್ಲ, ಎಲ್ಲ ಹಿಂದುಳಿದರು, ಶೋಷಿತರು, ದಲಿತರು, ಅಲ್ಪಸಂಖ್ಯಾತರು ಎಲ್ಲರನ್ನೂ ಒಗ್ಗೂಡಿಸ್ಕೋತೀವಿ, ಹೋರಾಟ ಮಾಡ್ತೀವಿ.
ಇದಕ್ಕೆ ನಿಮ್ಮ ಮಠ ಅಥವಾ ಸ್ವಾಮೀಜಿಗಳು ಕೂಡ ಕನಕ ಪೀಠ ಬರ್ತಾರಾ?
ಬರ್ತಾರೆ, ನಮ್ಮ ಜೊತೆ ಇರ್ತಾರೆ,
ಓಕೆ,
ನಮ್ಮ ಜೊತೆ ಬೀದಿಗಿಳಿತಾರೆ ಅವರು, ತೊಂದರೆ ಇಲ್ಲ.
ಬೀದಿಗಿಳಿತಾರೆ. ಅದನ್ನು ಊಹೆ ಮಾಡೋಕೆ ಕೂಡ ಕಷ್ಟ ಆಗುತ್ತೆ, ಆ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳ್ತೀರಾ?
ಹೋಗುತ್ತೆ ಹೋಗುತ್ತೆ ಹೋಗೇ ಹೋಗುತ್ತೆ. ರಾಜಕೀಯ ಕ್ರಾಂತಿ ಆಗ್ಬೋದು ಹೆಚ್ಚಲ್ಲ.
ಕ್ರಾಂತಿ ಅಂದ್ರೆ ಯಾವ ರೀತಿ ಅಂದ್ರೆ ಸಿದ್ದರಾಮಯ್ಯ ಅವರಿಗೆ ಒಂದು ಬೇರೆ ಪಕ್ಷ ಕಟ್ಟಿ ಹೋಗುವಷ್ಟು ತಾಕತ್ತಿದೆ ಅಂತ ಅನ್ಸುತ್ತಾ?
ಸದ್ಯಕ್ಕೆ ಆ ಥರ ಚಿಂತನೆ ಇಲ್ಲ ಸಿದ್ದರಾಮಯ್ಯನವ್ರದ್ದು, ನನಗೆ ಗೊತ್ತಿದ್ದಂಗೆ.
ಹ್ಮ್
ಅವ್ರ ಮುಖ್ಯಮಂತ್ರಿ ಬದಲಾವಣೆ ಚಿಂತನೆ ಅವ್ರ ತಲೆಯಲ್ಲೇ ಇಲ್ಲ,
ತಲೆ ಇಲ್ಲ ಒಂದು. ಹ್ಮ್
ಅವ್ರು ಅದ್ರ ಬಗ್ಗೆ ಯೋಚನೆ ಮಾಡ್ತಾಯಿಲ್ಲ.
ಕ್ರಾಂತಿ ಅಂದ್ರೆ ಯಾವ ರೀತಿ ಕ್ರಾಂತಿ ಆಗುತ್ತೆ ನಿಮ್ಮ ಪ್ರಕಾರ ಒಂದೆಲ್ಲ ಬದಲಾವಣೆ ಮಾಡಿದ್ರೆ?
ಕಾಂಗ್ರೆಸ್ ಪಕ್ಷ ಉಳಿಯೋದು ಕಷ್ಟ ಆಗುತ್ತೆ ಸರ್,
ಹ್ಮ್
ಬದಲಾವಣೆ ಮಾಡೋದು ಉಳಿಯೋದು ಕಷ್ಟ ಆಗುತ್ತೆ
ಎಷ್ಟು ಜನ ಎಮ್ ಎಲ್ ಎಗಳಿದ್ದಾರೆ ಸಿದ್ದರಾಮಯ್ಯ ಪರವಾಗಿ?
ಸರ್.
ಸಿದ್ದರಾಮಯ್ಯ ಪರವಾಗಿ ಎಷ್ಟು ಜನ ಎಮ್ ಎಲ್ ಎಗಳಿದ್ದಾರೆ ನಿಮ್ಗೆ ಗೊತ್ತ?
ಅಲ್ಲ, ಶಾಸಕಾಂಗ ಪಕ್ಷದಲ್ಲಿ ತಾವೇ ಹೇಳಿದರೆ ಶಾಸಕರೆಲ್ಲ ಬಹುಸಂಖ್ಯಾತರಿದ್ದಾರೆ, ಓಟ್ ಹಾಕಿದ್ದಾರೆ ಅಂತ.
ಹೌದಾ? ಹೌದು, ಯಾಕಂದ್ರೆ ಅವ್ರ ಪಕ್ಷದ ಎಮ್ ಎಲ್ ಎಗಳು ಕೂಡ ಹೇಳಿರುವಂಥದ್ದು.
ಮತ್ತು ನೂರಕ್ಕೆ ಮೇಲೆ ಇದ್ದಾರೆ.
ನಿಮ್ಮ ಕಿವಿಗೆ ಬಿದ್ದಿದೆಯಾ ಇವೆಲ್ಲ ನವೆಂಬರ್ ಚರ್ಚೆಗಳು? ನಾನು ಹೇಳ್ತಾ ಇರೋದು ಬದಲಾವಣೆ ಆಗೇ ಬಿಡುತ್ತಂತಲ್ಲ, ಈ ರೀತಿ ಚರ್ಚೆಗಳಾಗ್ತಾ ಇರುವಂಥದ್ದು ನಿಮ್ಮ ಕಿವಿಗೆ ಬಿದ್ದಿದೆಯಲ್ವಾ?
ಇದೆ ಸರ್, ಮೀಡಿಯಾದವ್ರು ಮಾತ್ರ ಬೀಳ್ತಾ ಇದೆ.
ಬೀಳ್ತಾ ಈ ನಿಟ್ಟಿನಲ್ಲಿ ಸಂಘ ಮತ್ತು ನಿಮ್ಮ ಪೀಠ ಯಾವ ರೀತಿ ಕಾರ್ಯೋನ್ಮುಖವಾಗಿದೆ, ಯಾವ ರೀತಿ ನೀವು ಇದನ್ನ ನೋಡ್ತಾ?
ಅಲ್ಲ, ನಮಗೆ ಅನುಮಾನ ಇಲ್ಲ, ಮತ್ತೆ ಯಾಕೆ ಕಾರ್ಯೋನ್ಮುಖರಾಗಬೇಕಾಗಿದೆ?
ಹ್ಮ್ ಹ್ಮ್
ನಾನು ಹೇಳೋದು ನಮಗೆ ಅನುಮಾನನೇ ಇಲ್ಲ, ಸಿದ್ದರಾಮಯ್ಯ ಇಳಿತಾರೆ ಅನ್ನೋದು ಅನುಮಾನ ಇಲ್ಲ, ಮತ್ತೆ ಯಾಕೆ ನಾವು ಅದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿದೆ?
ಹಿಂದೆ ಯಡಿಯೂರಪ್ಪ
ಬರೀ ಇದು ಬರೀ ವಿರೋಧ ಪಕ್ಷದವರು ಬೇರೆಯವರು ಅಷ್ಟು ಮಾಡ್ತಾಯಿದ್ದಾರೆ ಬಿಟ್ಟರೆ ಕಾಂಗ್ರೆಸ್ ಪಾರ್ಟಿನಲ್ಲೂ ಇಲ್ಲ, ಸಿದ್ದರಾಮಯ್ಯ ತಲೆನಲ್ಲೂ ಇಲ್ಲ. ಯಾಕೆ ನಾವು ಯೋಚನೆ ಮಾಡಬೇಕು?
ಒಂದ್ ವೇಳೆ ಆ ರೀತಿ ಏನಾದ್ರೆ ನೀವು ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತೀರಾ ಒಂದ್ ವೇಳೆ ಆದ್ರೆ?
ನೂರಕ್ಕೆ ನೂರು ಹೋಗೇ ಹೋಗ್ತೀವಿ.
ಹೋಗ್ತೀವಿ, ಹೈಕಮಾಂಡ್ವ್ರಿಗೆ ಹೋಗ್ತೀವಿ, ವಿಚಾರ ಮಾಡ್ತೀವಿ, ಹೇಳ್ತೀವಿ ಈ ಥರ ಇಲ್ಲ, ಈ ಥರ ಆಗಬೇಕಾಗಿದೆ ಅಂತ ಹೇಳ್ತೀವಿ, ಮನವರಿಕೆ ಮಾಡಿಕೊಡ್ತೀವಿ. ನಾವು ರಾಹುಲ್ ಗಾಂಧಿಯವರ ಭಾರತ್ ಜೋಡೋ ಯಾತ್ರೆ ಇದೆಯಲ್ವ, ಆ ಯಾತ್ರೆಯಲ್ಲಿ ನಾವು ತುಮಕೂರಿನಲ್ಲಿ ತಿಪ್ಟು ಇದು ಚಿಕ್ಕನಾಯಕನಹಳ್ಳಿಯಲ್ಲಿ ಹೋಗಿ ಭೇಟಿ ಮಾಡಿದ್ವಿ.
ಹ್ಮ್ ಹ್ಮ್
ಸನ್ಮಾನ್ಯ ರವಿವರ್ಮ ಕುಮಾರ್ ಅವರ ಮುಖಂಡತ್ವದಲ್ಲಿ ಎಲ್ಲ ಹಿಂದುಳಿದ ಜಾತಿಗಳ ಒಕ್ಕೂಟದಿಂದ ನಾವು ಹೋಗಿದ್ವಿ. ಕುರುಬರ ಸಂಘ ಅಲ್ಲ, ಹಿಂದುಳಿದ ಜಾತಿ ಒಕ್ಕೂಟದಿಂದ ಹೋಗಿದ್ವಿ.
ಚಿಕ್ಕನಾಯಕನಹಳ್ಳಿಯಲ್ಲಿ
ಹೌದು ಸರ್. ಅವ್ರಿಗೊಂದು ಮೆಮೊರಾಂಡಮ್ ಕೊಟ್ವಿ. ಏನು ಯಾಕೆ ಈ ಸಮೀಕ್ಷೆ ಆಗಬೇಕಾಗಿತ್ತಲ್ಲ, ಆ ಸಮೀಕ್ಷೆ ವಿಚಾರವಾಗಿ ಒಂದು ಮೆಮೊರಾಂಡಮ್ ಕೊಟ್ವಿ. ಅದಾದಮೇಲೆ ಸನ್ಮಾನ್ಯ ರಾಹುಲ್ ಗಾಂಧಿಯವರು ಇಡೀ ದೇಶದಲ್ಲಿ ಸಮೀಕ್ಷೆ ಆಗಬೇಕು ಅನ್ನೋದು ಅವರು ಪ್ರಚಾರ ಮಾಡ್ತಾಯಿದ್ದಾರೆ, ತಗೊಂಡಿದ್ದಾರೆ.
ಸಮೀಕ್ಷೆ ಮಾಡೋಕ್ಕೆ ಪ
ನಮ್ಮೆಲ್ಲ ಚಿಂತನೆ ಅವ್ರು ತೊಗೊಂಡಿದ್ದಾರಲ್ವಾ.
ಹ್ಮ್
ಈಗಲೂ ನಾವು ಮಾತಾಡ್ತೀವಿ, ಅವ್ರ ಜೊತೆ ಹೋಗ್ತೀವಿ.
ಓಕೆ.
ಹೌದು
ಅಂದ್ರೆ ಅಲ್ಲಿ ಹೋಗೋದು ಒಂದು ಭಾಗ ಆದ್ರೆ, ರಾಜ್ಯದಲ್ಲಿ ಸ್ವಾಮೀಜಿಗಳು ಒಂದ್ ವೇಳೆ ಆ ರೀತಿ ಏನಾದರೂ ಆದ್ರೆ ಸ್ವಾಮೀಜಿಗಳು ಅಥವಾ ಕುರುಬ ಸಂಘದಿಂದ ಪಕ್ ಎಲ್ಲರೂ ಕೂಡ ನೀವು ಒಗ್ಗಟ್ಟ ಹೋರಾಟ ಮಾಡ್ತೀರಾ?
ಸರ್. ಈಗ ಬರೀ ಕುರುಬರ ಸಂಘದ ಸ್ವಾಮೀಜಿಗಳು ಅಲ್ಲ, ಎಲ್ಲ ಹಿಂದುಳಿದ ಜಾತಿಗಳ ಸ್ವಾಮೀಜಿಗಳು ಅವ್ರ ಹಿಂದೆ ಇದ್ದಾರೆ, ಬೆನ್ನಿಗಿದ್ದಾರೆ.
ಹ್ಮ್
ಒಬ್ಬರೇ ಅಲ್ಲ, ಬರೀ ಕುರುಬರ ಸಂಘ ಅಲ್ಲ, ಎಲ್ಲರೂ ಇದ್ದಾರೆ, ಎಲ್ಲರೂ ಬರ್ತಾರೆ. ಸಿದ್ದರಾಮಯ್ಯನವರು ಬರೀ ಕುರುಬರಿಗೆ ಮಾತ್ರ ಆಸ್ತಿ ಅಲ್ಲ ಸರ್, ಕುರುಬರಿಗೋಸ್ಕರ ಮುಖ್ಯಮಂತ್ರಿ ಅಲ್ಲ ಅವರು, ರಾಜ್ಯದ ಆಸ್ತಿ, ರಾಜ್ಯಕ್ಕೆ ಮುಖ್ಯಮಂತ್ರಿ ಅವರು. ನಾವು ಹೇಳ್ತಾ ಇದ್ದೀನಿ, ಅವ್ರು ಏನು ಬಡ್ಜೆಟ್ ಮಾಡಿದ್ದಾರೆ, ಅವ್ರ ಈ ಚಿಂತನೆ ಏನಿದೆ, ನಾನು ಹೇಳಿದೆ ಅನ್ನಭಾಗ್ಯ ಏನು ಅಂತ
ಹೌದು. ಇತ್ತೀಚೆಗೆ ಸ್ವಾಮೀಜಿಗಳು ಕೂಡ ಭೇಟಿ ಮಾಡಿದ್ರು. ಅಂದ್ರೆ ಕೇವಲ ಕುರುಬ ಸಮುದಾಯದಂತಾರಲ್ಲ, ಬೇರೆ ಬೇರೆ ಹಿಂದುಳಿದ ಮತ್ತು ದಲಿತ ವರ್ಗದ ಸಮುದಾಯದ ಸ್ವಾಮೀಜಿಗಳು ಕೂಡ ಭೇಟಿ ಮಾಡಿದ್ರು.
ಎಲ್ಲರೂ ಬೇಡ. ಹೌದು ಹೌದು,
ಸೊ ಆ ಮೂಲಕ ಇಡೀ ದಲಿತ ಮತ್ತು ಹಿಂದುಳಿದ ವರ್ಗದ ಎಲ್ಲ ಸಮುದಾಯದ ಸ್ವಾಮೀಜಿಗಳು ಅವ್ರ ಬೆನ್ನಿಗಿದ್ದಾರೆ ಅಂತ ಹೇಳ್ಬೋದಾ, ಅವ್ರ ಜೊತೆಗಿದ್ದಾರೆ ಅಂತ ಹೇಳ್ಬೋದಾ?
ನೂರಕ್ಕೆ ನೂರು ಇದ್ದಾರೆ ಸರ್. ನಮಗದು ಎಲ್ಲ ನಮಗೆ ಮಾಹಿತಿ ಇದೆ. ನಾವು ಸ್ವಾಮೀಜಿಗಳೆಲ್ಲ ಮಾತಾಡಿದ್ದೀವಿ, ಇದ್ದಾರೆ, ಎಲ್ಲರೂ ಜೊತೆಲಿದ್ದಾರೆ.
ಹ್ಮ್ ಓಕೆ. ಮಾತಾಡಿದ ಸಂದರ್ಭದಲ್ಲಿ ಏನಂತ ಹೇಳಿದ್ರು?
ಇಲ್ಲ, ಅವ್ರು ಅದನ್ನೇ ಹೇಳ್ತಾರೆ, ಅವರು ಅನಿವಾರ್ಯ, ಈ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಅವ್ರು ಅನಿವಾರ್ಯ, ನಮಗೆ ಬೇಕಾಗಿದೆ.
ಕಾಂಗ್ರೆಸ್ ಪಕ್ಷಕ್ಕೆ ಅನಿವಾರ್ಯ.
ಕಾಂಗ್ರೆಸ್ ಪಕ್ಷಕ್ಕೂ ಅನಿವಾರ್ಯ, ರಾಜ್ಯಕ್ಕೆ ಅನಿವಾರ್ಯ, ಜನ ಬಡ ಜನರಿಗೆ ಅನಿವಾರ್ಯ ಇದೆಯಲ್ಲ,
ಸಿದ್ದರಾಮಯ್ಯ ಅವರನ್ನ ಸಿ ಎಂ ಸ್ಥಾನದಲ್ಲಿ ಊಹಿಸಿಕೊಳ್ಳದೆ, ಅಂದ್ರೆ ಸಿದ್ದರಾಮಯ್ಯ ಅವರು ಇಲ್ಲದೆ ಸಿ ಎಂ ಸ್ಥಾನದಲ್ಲಿ ಇಲ್ಲದೆ ಕಾಂಗ್ರೆಸ್ ಪಕ್ಷವನ್ನು ಯಾವ ರೀತಿ ಊಹಿಸ್ಕೊಳ್ಬೋದು?
ಕಷ್ಟ ಆಗುತ್ತೆ ಸರ್, ಕಷ್ಟ ಆಗುತ್ತೆ.
ಹಾಂ
ಇವತ್ತೊಂದು ದಿನ ನಾನು ಯಾಕೆ ಹೇಳ್ತಾ ಇದ್ದೀನಿ ಮಾತನ್ನಂದರೆ, ಅಲ್ಪಸಂಖ್ಯಾತರು ಓಟ್ ಹಾಕಿದಾರ, ಹಿಂದುಳಿದವರು ಓಟ್ ಹಾಕಿದಾರ, ದಲಿತರು ಓಟ್ ಹಾಕಿದಾರ, ಯಾರು ನೋಡಿ ಓಟ್ ಹಾಕಿದ್ದಾರೆ ಸ್ವಾಮಿ?
ಹಾಂ ಯಾರನ್ನ?
ಯಾರು ನೋಡಿ ಓಟ್ ಹಾಕಿದ್ದಾರೆ? ಕಾಂಗ್ರೆಸ್ ಪಕ್ಷದ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರು ನೋಡಿ ಓಟ್ ಹಾಕಿದ್ದಾರೆ. ಅವರಿಲ್ಲದೆ ಅವ್ರು ಏನಾಗುತ್ತೆ? ಅರ್ಧ ಹಂಚೋಗುತ್ತೆ.
ಹೌದು, ಅದು ಯಾವ ರೀತಿ ಬೇಕಾದ್ರೂ ಟರ್ನ್ ಆಗ್ಬೋದು.
ಎಲ್ಲಾಗ್ಬೋದು, ಎಲ್ಲಿ ಬೇಕು ಎಲ್ಲಿ ಬೇಕಾದ್ರೆ ಆಗ್ಬೋದು.
ಸಮುದಾಯ ಆ ಟೈಮಲ್ಲಿ ನಿಮಗೆ ಸಿದ್ದರಾಮಯ್ಯ ಅವ್ರ ಮಾತನ್ನು ಕೂಡ ಕೇಳೋದಂತ ಪರಿಸ್ಥಿತಿಯಲ್ಲಿ ಇರ್ಬೋದು, ಒಂದ್ ವೇಳೆ ಆ ರೀತಿ ಏನಾದರೂ ಆದ್ರೆ ಅಂತ.
ಇಲ್ಲ, ಸಿದ್ದರಾಮಯ್ಯನವ್ರು ಮಾತು ಸಿದ್ದರಾಮಯ್ಯವ್ರು ಮಾ ಯಾಕೆ ಹೇಳ್ತಾರೆ ಬೇಡ ಅಂತ?
ಹ್ಮ್
ನಾವು ಹೇಳ್ತಿರೋದು ನಿಮ್ಮ ನಾಯಕತ್ವ ಬೇಕು.
ಅಲ್ಲ, ಹೈಕಮಾಂಡ್ ಹೇಳ್ಬಿ ಹೈಕಮಾಂಡ್ ಹೇಳಿದ ನಾನು ಅದನ್ನು ಪಾಲಿಸ್ತೀನಿ ಅಂತಂದ್ರೆ ಒಂದ್ ವೇಳೆ ಸಿದ್ದರಾಮಯ್ಯ ಅವರು
ಸಿದ್ದರಾಮಯ್ಯನವರು ಆ ಪರಿಸ್ಥಿತಿಯಲ್ಲಿ ಇಲ್ಲ, ಬ ಯಾಕಂದರೆ ಆ ಪರಿಸ್ಥಿತಿ ಬರಲಾರ್ದು ಅಂತ ನಾನು ಅಂದ್ಕೊಂಡಿದ್ದೀನಿ.
ಇಲ್ಲ,
ಆ ಪರಿಸ್ಥಿತಿ ಬಂದರೆ ಮನವರಿಕೆ ಮಾಡ್ತೀವಿ ಹೈಕಮಾಂಡ್ಗೆ, ಬೇಡ ರಿಕ್ವೆಸ್ಟ್ ಮಾಡ್ತೀವಿ ಅವ್ರನ್ನ.
ಹ್ಮ್, ಯಾವುದೇ ಕಾರಣಕ್ಕೂ ಬೇಡ ಅಂತ. ಅಷ್ಟು ಮೀರಿ ನೀವು ನಿಮ್ಮ ಮನವಿಯನ್ನ, ರಿಕ್ವೆಸ್ಟನ್ನ, ನಿಮ್ಮ ಒಂದು ಬೇಡಿಕೆಯನ್ನ ಮೀರಿ ಇಲ್ಲ ಇಲ್ಲ ನಾವು ಎರಡೂವರೆ ವರ್ಷ ನಂತರ ನಾವು ಸಿದ್ದರಾಮಯ್ಯ ಬದಲಾವಣೆ ಮಾಡ್ತೀರಿ ಅಂತ ಇಟ್ಕೊಳ್ಳಿ, ಆ ರೀತಿ ಹೈಕಮಾಂಡ್ ತೀರ್ಮಾನ ಮಾಡ್ತು, ಬೇರೆಯವ್ರು ಮಾಡಿದ್ರು ಅಂತ ಇಟ್ಕೊಳ್ಳಿ, ಏನಾಗ್ಬೋದು?
ಹಾಂ ಹ್ಞೂ ಹೇಳಿದ್ನಲ್ಲ ಆಗಲೇ ನಾನು, ರಾಜ್ಯಕ್ಕೆ ಬೆಂಕಿ ಬಿದ್ದೋಗ್ತದೆ ಸರ್. ರಾಜಕೀಯ ಪಕ್ಷಗಳು ಭಾಳ ಕಷ್ಟ ಆಗುತ್ತೆ, ಎಲ್ಲಿ ಟರ್ನ್ ತೊಗೊಳ್ತದೆ. ಈಗ ಒಂದು ವಿಪರೀತ ಪ್ರವಾಹ ಬಂದಾಗ ನೀರು ಎಲ್ಲಿ ನುಗ್ಗುತ್ತೆ ಅಂತ ಗೊತ್ತಾಗಲ್ಲ ನೋಡಿ, ಹಂಗಾಗ್ಬಿಡುತ್ತೆ ರಾಜ್ಯದ ಪರಿಸ್ಥಿತಿ. ಎಲ್ಲಿ ಬೇಕಾದ್ರೂ ನುಗ್ಬೋದು, ಏನು ಬೇಕಾದ್ರೂ ಆಗ್ಬೋದು.
ಕಾಂಗ್ರೆಸ್ಸು ಸಂಪೂರ್ಣ ನಿರ್ನಾಮ ಆದ್ರೂ ಆಗ್ಬೋದು.
ತಡೆಗೋಡೆಗಳೆಲ್ಲ ಕಿತ್ತೋಗ್ಬಿಡ್ತವೆ, ತಡೆಗೋಡೆನೇ ಇರಲ್ಲ, ಅಷ್ಟು ಫೋರ್ಸ್ ಬರುತ್ತೆ, ಎಲ್ಲಿ ಹೋಗುತ್ತೆ ಅಂತ ಗೊತ್ತಾಗಲ್ಲ.
ಹ್ಮ್
ಅಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಯಾಕೆ ಹೇಳ್ತೀನಿ ಅಂದರೆ ನಾಯಕತ್ವದ ಮತ್ತು ಅವ್ರ ಗಟ್ಟಿ ನಿಲುವು, ಸಿದ್ದರಾಮಯ್ಯನವ್ರ ಗಟ್ಟಿ ನಿಲುವು, ನಾಯಕತ್ವ, ಅದನ್ನು ನೋಡೇ ಜನ ಬಂದಿರೋದು. ಅವ್ರು ಮಾಸ್ ಲೀಡ್ರು ಸರ್, ಸಾಮಾನ್ಯ ಮನುಷ್ಯ ಅಲ್ಲ ಅವರು. ಅವರು ಎಲ್ಲಿ ಒಂದು ತಪ್ಪು ಮಾತಾಡೋದಿಲ್ಲ, ಅಥವಾ ಒಂದು ಮಾ ಹೇಳಿಕೆ ಕೊಟ್ಟರೆ ಅದು ಹಿಂದಕ್ಕೆ ತಗೊಳ್ಳಲ್ಲ, ಅವ್ರ ಮೇಲೆ ಯಾವುದೇ ಒಂದು ಹಗರಣ ಇಲ್ಲ. ಸ ಸುಧಾ ಸಾಧಾರಣ ನಲವತ್ತೈದು ವರ್ಷ ಅವ್ರ ರಾಜಕಾರಣ ಚರಿತ್ರೆಯಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲ ಅವ್ರ ಮೇಲೆ. ಮೂಡ ಬಂತು ಏನಾಯಿತು ಏನಾಯ್ತು ಸರ್?
ಅವರು ಹಿಂದೆ ಅಹಿಂದ ಸಮಾವೇಶ ಮಾಡಿದಂಥ ಸಂದರ್ಭದಲ್ಲಿ ದೊಡ್ಡ ಮಟ್ಟದ ರಾಜಕೀಯ ಸಂಚಲನಕ್ಕೆ ಕಾರಣ ಆಗಿತ್ತು. ಆವಾಗ ಜೆ ಡಿ ಎಸ್ನಿಂದ ಹೊರ ಬಂದರು, ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣ ಆಗಿತ್ತು.
ಹೌದು,
ಇಡೀ ರಾಜ್ಯದಲ್ಲೂ ಕೂಡ ಅದು ದೊಡ್ಡ ವಿಚ್ ವಿಚಾರ ಆಗಿತ್ತು. ಸೊ ಈಗಲೂ ಕೂಡ ಅಂಥ ಪರಿಸ್ಥಿತಿ ಬರಬಹುದು ಅನ್ನುವಂತಹ ಎಚ್ಚರಿಕೆನ ಕೊಡ್ತೀರಾ?
ಬರಲಾರ ಬರಲಾರದು ಅಂತ ನಾನು ಅಂದ್ಕೊಳ್ತೀನಿ.
ಹಾಂ
ಯಾಕೆ ಹೇಳ್ತಿದ್ದೀನಿ ಅಂದರೆ, ಅವತ್ತು ಅವರು ಹೊರಗಡೆ ಬಂದಿದ್ದು ಯಾಕೆ ಜೆ ಡಿ ಎಸ್ಸಿಂದ?
ಹ್ಞೂ
ಅಹಿಂದ ವರ್ಗಗಳ ಜೊತೆ ಇರಬೇಕು ಅಂತ.
ಹೌದು
ಅಹಿಂದ ಸಮಾವೇಶ ಮಾಡಿದ್ದಕ್ಕೆ ಅಲ್ವ ಎಕ್ಸ್ಪೆಲ್ ಮಾಡಿದ್ದು.
ಹೌದು ಹೌದು
ಉಪ ಉಪಮುಖ್ಯಮಂತ್ರಿ ಸ್ಥಾನವನ್ನೇ ಬಿಟ್ಟು ಬಂದರು ಸಿದ್ದರಾಮಯ್ಯನವರು.
ಹ್ಞೂ
ಅದು ಅವ್ರು ಏನು ಅಧಿಕಾರಕ್ಕೆ ಅಂಟ್ಕೊಂಡವರಲ್ಲ ಯಾವತ್ತು ಕೂಡ ಸಿದ್ದರಾಮಯ್ಯನವರು.
ಹ್ಞೂ
ನಿಮಗೆ ಗೊತ್ತಾ, ಮೊದಲನೇ ಸರಿ ಉಪಮುಖ್ಯಮಂತ್ರಿ ಆಗಿ ಇಳಿದಾಗ ಬಸ್ನಲ್ಲಿ ಊರಿಗೆ ಹೋದ್ರು ಗೊತ್ತಾ ನಿಮಗೆ?
ಹೌದು.
ಅವ್ರ ಹತ್ರ ಏನೂ ಇರಲಿಲ್ಲ. ಇವತ್ತು ಹಾಗೇ ಇದ್ದಾರೆ ಅವರು. ಅವ್ರ ಏನಿಲ್ಲ, ದುಡ್ಡಿಲ್ಲ, ದುಡ್ಡೇನು ಮಾಡಿಲ್ಲ ಅವರು,
ಮುನ್ ಮುಂದೆನೂ ಕೂಡ ಅವ್ರೇನು ಈ ರೀತಿ ಮನಸ್ಸಿಗೆ ನೋವಾದ್ರೆ ಅಥವಾ ಅವ್ರ ಆತ್ಮಸಾಕ್ಷಿಗೆ ನೋವಾದ್ರೆ ಅವ್ರೇನು ಅಧಿಕಾರಕ್ಕೇನು
ಯಾ ಅಂಟ್ಕೊಳ್ಳೋದೇ ಇಲ್ಲ. ಇನ್ನೊಂದು ಸಣ್ಣ ವಿಚಾರ ಹೇಳ್ತೀನಿ ನಿಮಗೆ. ಒಂದು ಬೈ ಎಲೆಕ್ಷನ್ ನಡೀತದೆ ಕಡೂರ್ದು, ಅದು ಕೆಂಪರಾಜ್ ಅವ್ರಿಗೆ ಟಿಕೆಟ್ ಕೊಡಿಸಿದ್ರು, ಕೃಷ್ಣಮೂರ್ತಿ ಅವ್ರ ತಮ್ಮ.
ಹಾಂ
ಆ ರಿಸಲ್ಟ್ ಬರ್ತಾಯಿತ್ತು, ಒಂದು ಸಭೆ ನಡೀತಾ ಇತ್ತು, ನಾವೆಲ್ಲ ಅಲ್ಲೇ ಇದ್ವಿ. ಅವ್ರ ಮನೆಯಲ್ಲಿ ಸಭೆ ನಡೀತಾ ಇತ್ತು. ಐದು ನಿಮಿಷ ಕುತ್ಕೊಳ್ಳಿ ಅಂತೇಳಿ ಎದ್ದು ಒಳಗಡೆ ಹೋದರು. ಏನು ಯಾರಿಗೂ ಹೇಳಲಿಲ್ಲ, ಏನೂ ಹೇಳಲಿಲ್ಲ. ಹೈಕಮಾಂಡ್ಗೆ ಅವ್ರ ರೆಸಿಗ್ನೇಷನ್ನ, ಅಪೋಸಿಷನ್ ಲೀಡರ್ಗೆ ರೆಸಿಗ್ನೇಷನ್ನ ಫ್ಯಾಕ್ಸ್ ಮಾಡಿ ಒಳಗೆ ಬಂದು ಸಭೆಯಲ್ಲಿ ಕೂತ್ಕೊಂಡ್ರು.
ಅಭ್ಯರ್ಥಿಗೂ
ಅಲ್ಲ, ಅಪೋಸಿಷನ್ ಲೀಡ್ರ್ ಇದ್ರು ಅವತ್ತು. ಅಪೋಸಿಷನ್ ಲೀಡ್ರಿಗೆ ರಿಸೈನ್ ಮಾಡಿ ಫ್ಯಾಕ್ಸ್ ಮಾಡಿ ಹೈಕಮಾಂಡ್ಗೆ ಆ ಲೆಟ್ರನ್ನ ಮತ್ತೆ ಬಂದು ಸಭೆಯಲ್ಲಿ ಕೂತ್ಕೊಂಡ್ರು. ನಮಗೂ ಗೊತ್ತಿರಲಿಲ್ಲ.
ಹ್ಞೂ
ಐದು ನಿಮಿಷಕ್ಕೆ ಮೀಡಿಯಾ ಎಲ್ಲ ಬಂತು, ಎಲ್ಲ ಬೇರೆ ಬೇರೆ ಲೀಡರ್ಸ್ ಎಲ್ಲ ಬಂದುಬಿಟ್ರು. ಏನಿದು, ಯಾಕೆ ಇದು ಅಂತ ಆವಾಗ ಗೊತ್ತಾಯ್ತು ನಮಗೆ ಇವರು ರಿಸೈನ್ ಮಾಡಿದ್ದಾರೆ. ಅದು ಯಾಕೆ ಹೇಳ್ತಾರೆ ಅಂದರೆ ಅಷ್ಟು ಆ ಹೌದು ಆತ್ಮವಿಶ್ವಾಸ ಇರುವಂಥ ವ್ಯಕ್ತಿಯವರು.
ಆತ್ಮಾಭಿಮಾನ, ಆತ್ಮ
ಅವರ ಟಿಕೆಟ್ ಕೊಡಿಸಿದ್ರು ಕೆಂಪರಾಜ್ ಅವ್ರಿಗೆ ಅಲ್ಲಿ ಕಡೂರಲ್ಲಿ.
ಆತ್ಮಾಭಿಮಾನ
ಅವ್ರು ಸೋತಿದ್ದಾರೆ, ನಾನು ಸೋತ ಮೇಲೆ ನಾನು ಇರಬಾರ್ದು ಅನ್ನೋದು ಅವ್ರಿಗೆ ಮನಸ್ಸಿಗಿತ್ತು.
ಸ್ವಾಭಿಮಾನ ಅಷ್ಟೊಂದು.
ಸ್ವಾಭಿಮಾನಿ ಅವರು, ಭಾಳ ಸ್ವಾಭಿಮಾನಿ ಸರ್ ಅವರು. ಯಾರಿಗೇನು ಮಾತು ಕೇಳಲ್ಲ, ಎದುರಲ್ಲ ಅವರು. ಅದರಿಂದ ನಾವು ಸಿದ್ದರಾಮಯ್ಯನವ್ರು ನೋಡಿದ್ದೀವಿ, ಸಿದ್ದರಾಮಯ್ಯನವ್ರ ವ್ಯಕ್ತಿತ್ವ ಏನು, ಅವ್ರ ನಿಲುವೇ ಅನ್ನೋದು ಗೊತ್ತಿದೆ ನಮಗೆ.
ಹ್ಮ್
ಅದು ಅದರಿಂದ ಅವ್ರ ಬ ಅವ್ರ ಬಗ್ಗೆ ಅಷ್ಟು ಗಟ್ಟಿಯಾಗಿ ಮಾತಾಡ್ತಾಯಿದ್ವಿ.
ಒಂದು ವೇಳೆ ಅವರ ಸ್ವಾಭಿಮಾನಕ್ಕೆ ಧಕ್ಕೆ ಆದರೆ ಈ ಪ್ರಕರಣದಲ್ಲಿ, ಅಂದ್ರೆ ಮುಖ್ಯಮಂತ್ರಿ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಧಿಕಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ, ನಾಯಕತ್ವ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಒಂದು ವೇಳೆ ಈಗ ಎಲ್ಲರೂ ಆಯ್ತು ಸಿದ್ದರಾಮಯ್ಯ ಅವರೇ ನೀವು ಐದು ವರ್ಷ ಮುಂದುವರ್ಸ್ಕೊಂಡು ಹೋಗಿ ಅಂದ್ರೆ ಯಾವುದು ಕೂಡ ಸಮಸ್ಯೆ ಬರೋದಿಲ್ಲ.
ಹ್ಞೂ ಹ್ಞೂ
ಒಂದ್ ವೇಳೆ ಆ ರೀತಿ ಹೈಕಮಾಂಡ್ ತೀರ್ಮಾನ ಕೈಗೊಳ್ಳಕ್ಕೆ ಮುಂದಾದ್ರೆ ಅವ್ರ ಸ್ವಾಭಿಮಾನಕ್ಕೆ ಧಕ್ಕೆ ಖಂಡಿತ ಆಗುತ್ತೆ. ಸ್ವಾಭಿಮಾನಕ್ಕೆ ಧಕ್ಕೆ ಆದ್ರೆ ಸಿದ್ದರಾಮಯ್ಯ ಏನ್ ಮಾಡ್ಬೋದು? ಯಾಕಂದ್ರೆ ನೀವು ಹತ್ರದಿಂದ ನೋಡಿದಂಥ ವ್ಯಕ್ತಿಗೆ
ಸಿದ್ದರಾಮಯ್ಯನವರು ಅವಾಗ ಏನು ನಿರ್ಮಾಣ ನಿರ್ಧಾರ ತಗೊಳ್ತಾರೆ, ಆ ನಿರ್ಧಾರಕ್ಕೆ ನಾವೆಲ್ಲ ಇರ್ತೀವಿ, ಜೊತೆಲಿ ಇರ್ತೀವಿ.
ಹ್ಮ್ ಏನ್ ನಿರ್ಧಾರ ಬೇಕಾದ್ರೂ ತೆಗೆದುಕೊಳ್ಬಹುದು ಅಂತ ಹೇಳ್ತೀರಾ ಸ್ವಾಭಿಮಾನಕ್ಕೆ ಧಕ್ಕೆ ಆದ್ರೆ?
ಸ್ವಾಭಿಮಾನ ಧಕ್ಕೆ ಆದರೆ ಹಂಡ್ರೆಡ್ ಪರ್ಸೆಂಟ್ ತಗೊಳ್ತಾರೆ ಅವರು.
ಹ್ಮ್
ಸ್ವಾಭಿಮಾನಕ್ಕೆ ಧಕ್ಕೆ ಆದರೆ ಯಾರಿಗೆ ಎದುರಲ್ಲ, ಯಾವುದಕ್ಕೂ ಅವರು ಹಿಂದೆ ಹೋಗುವಂಥ ವ್ಯಕ್ತಿತ್ವನೇ ಅಲ್ಲ ಅವರು.
ಓಕೆ.
ಯಾವ್ದ್ರಿಂದನೂ ಬಿದ್ದಿಲ್ಲ ಇಷ್ಟು ದಿವಸ ಅವರು, ಇನ್ನೂ ಬೀಳೋದಿಲ್ಲ ಅಂತ ನಾನು ಹೇಳ್ತೀನಿ.
ಓಕೆ. ಈ ಮೂಲಕ ಇಡೀ ಪಕ್ಕ ನಿಮ್ಮ ಅಂದ್ರೆ ಅಹಿಂದ ಮತ್ತು ಎಲ್ಲ ಸಮುದಾಯದ ಹಿಂದುಳಿದ ಮತ್ತು ದಲಿತ ವರ್ಗಗಳ ಸಮುದಾಯದ ಸ್ವಾಮೀಜಿಗಳು ಮತ್ತೆ ಮುಖಂಡರು ಎಲ್ಲರೂ ಕೂಡ ಅವ್ರ ಜೊತೆಗಿದ್ದಾರೆ ಅಂತ ಹೇಳ್ತಾ ಇದ್ದೀರಾ.
ನೂರಕ್ಕೆ ನೂರು ಇರ್ತೀವಿ ಸರ್, ಇದ್ದೇ ಇರ್ತೀವಿ.
ಓಕೆ ಓಕೆ ಒಂದು ಮಾತನ್ನು ಹೇಳಿದ್ರಿ, ಸ್ವಾಭಿಮಾನಕ್ಕೆ ಧಕ್ಕೆ ಆದ್ರೆ ಏನ್ ಬೇಕಾದ್ರೂ ತೀರ್ಮಾನ ಕೈಗೊಳ್ಬೋದು ಅಂತ.
ಹೌದು.
ಏನ್ ಬೇಕಾದ್ರೂ ತೀರ್ಮಾನ ಅಂದ್ರೆ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ?
ಇಲ್ಲ ಅಲ್ಲ, ಅವ್ರು ಅಧಿಕಾರ ಬಿಡ್ಬೋದು, ಸ್ವಾಭಿಮಾನ ಧಕ್ಕೆ ಆದರೆ ಬಿಟ್ಬಿಡ್ತಾರೆ. ಯಾರಿಗೆ ಬೇಡ, ಮುಖ್ಯಮಂತ್ರಿ ಬೇಡ ಅಂತ ಬಿಟ್ಟು ಹೋಗ್ತಾರೆ. ಅಂಥ ವ್ಯಕ್ತಿತ್ವ ಅವ್ರದ್ದು. ಅವ್ರ ವ್ಯಕ್ತಿತ್ವದಲ್ಲಿ ಯಾವುದೇ ಅನುಮಾನ ಇಲ್ಲ.
ಅಲ್ಲ, ಮುಖ್ಯಮಂತ್ರಿ ತೆಗೆದ್ರೆ ಅದೇ ತಾನೇ ಬೇಕಾಗಿರುವಂಥದ್ದು.
ಅಲ್ಲಲ್ಲ, ನಾನು ಹೇಳ್ತಿರೋದು ಅವ್ರಿಗೆ ಬೇಡ ಅನಿಸ್ತದೆ ಅಂದರೆ, ಅವ್ರು ತೆಗಿಯೋಕೆ ಹೊರಟಾಗ ಅವ್ರು ಬೇಡ ಅಂತಾರೆ, ಅಂಥ ವ್ಯಕ್ತಿತ್ವನೇ.
ಹ್ಮ್ ಹ್ಮ್ ಹ್ಮ್
ಆವಾಗ ಏನು ಬೇಕಾದ್ರೂ ಪರಿಣಾಮ ಆಗ್ಬೋದು ಬೇರೆ ಜನದಲ್ಲಿ.
ಹ್ಮ್ ಹೌದು.
ಅವರು ಅವ್ರು ಮಾಡ್ತಾರೆ ಅಂತಲ್ಲ, ಆ ಅನ್ಯಾಯಿಗಳು
ಹ್ಮ್ ಪಕ್ಷ ಪಕ್ಷದಲ್ಲಿ ಇರ್ಬೋದು, ಬಿಡ್ಬೋದು, ಆ ರೀತಿ ಏನ್ ಬೇಕಾದ್ರೂ ಆಗ್ಬೋದು ಅಂತ
ಮಾಡೋಂಥ ಅದು ಗೊತ್ತಿಲ್ಲ. ಅದು ಅವ್ರೇನು ನಿರ್ಧಾರ ತೊಗೊಳ್ತಾರೆ ಅದ್ರ ಬಗ್ಗೆ ಗೊತ್ತಿಲ್ಲ. ಬಟ್ ಅವ್ರು ಸ್ವಾಭಿಮಾನಕ್ಕೆ ಧಕ್ಕೆ ಆದ್ರಂತೂ ಗಟ್ಟಿ ನಿಲ್ಲುವಂತ ತೊಗೊಳ್ತಾರೆ, ಅದರಲ್ಲಿ ಎರಡನೇ ಮಾತಿಲ್ಲ.
ಗಟ್ಟಿ. ನೀವೇನಾದರೂ ಅದರ ಮುನ್ಸೂಚನೆ ಗೊತ್ತಾದ್ರೆ ಏನೋ ಸಭೆ ಅಥವಾ ಏನಾದರೂ ಮಾಡುವಂತ ಸಾಧ್ಯತೆ ಇದೆಯಾ? ಸ್ವಾಮೀಜಿಗಳು ಭೇಟಿ ಮಾಡಿ ಅಥವಾ ಏನಾದರೂ ಆ ರೀತಿ ಏನಾದರೂ ಯೋಜನೆ ಇದೆಯಾ?
ಮಾಡ್ತೀವಿ, ಆ ಥರದ್ದು ಇಲ್ಲ ಸದ್ಯಕ್ಕೆ. ಆ ಥರ ಏನು ಬಂದರೆ ಮಾಡ್ತೀವಿ ಮಾಡ್ತೀವಿ.
ಸಭೆಗಳನ್ನು ಮಾಡ್ತೀವಿ. ವೀಕ್ಷಕರೇ, ಇದು ಸೋಮಶೇಖರ್ ಅವರ ಮಾತು. ಕುರುಬ ರಾಜ್ಯ ಕುರುಬ ಸಂಘದ ಪ್ರಧಾನ ಕಾರ್ಯದರ್ಶಿಗಳು ಒಂದು ಮಾತನ್ನು ಹೇಳಿರುವಂಥದ್ದು, ರಾಜಕೀಯವಾಗಿ ಯಾಕಂದ್ರೆ ಯಾವುದೇ ಪಕ್ಷ ಇರಲಿ ಅಥವಾ ಯಾವುದೇ ನಾಯಕ ಇರಲಿ, ಅದರ ಜೊತೆ ಜಾತಿ ಬೆಳೆಸ್ಕೊಂಡಿರೋ ಕೂಡ ಸತ್ಯ. ಯಾಕಂದ್ರೆ ಜಾತಿ ಇಲ್ಲದೆ ರಾಜಕಾರಣ ಮಾಡೋಕ್ಕಾಗೋದಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬೆನ್ನಿಗೆ ಕೇವಲ ಕುರುಬರ ಮತ ಅಲ್ಲ ಅಥವಾ ಕುರುಬರ ಸಂಘ ಅಲ್ಲ, ಇಡೀ ಅಹಿಂದ ನಿಂತಿರುವಂಥದ್ದು. ಜೊತೆಗೆ ಒಂದು ವೇಳೆ ಅವ್ರನ್ನೇನಾದ್ರು ಕೂಡ ಬದಲಾವಣೆ ಅಂತ ಏನಾದ್ರು ಕೂಡ ಮಾಡಿದ್ರೆ ಊಹೆ ಮಾಡ್ಕೊಳ್ಳೋಕೆ ಕೂಡ ಕಷ್ಟ ಆಗುತ್ತೆ. ಅಷ್ಟರ ಮಟ್ಟಿಗೆ ದೊಡ್ಡ ಮಟ್ಟದ ಸಂಚಲನ ಉಂಟಾಗುತ್ತೆ. ಒಂದು ನಿರ್ಧಾರ, ಗಟ್ಟಿ ನಿರ್ಧಾರ ಕೈಗೊಳ್ತಾರೆ ಅಂತ ಹೇಳುವ ಮೂಲಕ ಒಂದು ಎಚ್ಚರಿಕೆ ಮತ್ತು ಮನವಿ ಸಂದೇಶವನ್ನ ಕೊಟ್ಟಿರುವಂಥದ್ದು ಹೈಕಮಾಂಡ್ಗೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.